ಅಂದರೆ 24, 25, 14, 15 ಹೈಸ್ಕೂಲ್ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕಿಂದ ತೀರ್ಕೊಳ್ಳುವಂಥದ್ದು ಕಾಣಿಸ್ತಾ ಇದೆ. Hassan ಜಿಲ್ಲೆಯಲ್ಲೇ ಆ ಸಾವುಗಳ ಸಂಖ್ಯೆ ಜಾಸ್ತಿ ಇರೋದು ಕಂಡು ಬರ್ತಾ ಇದೆ. ಇದಕ್ಕೆ ಏನು ಕಾರಣ ಅನ್ನೋದು ಮೊದಲನೇ ಪ್ರಶ್ನೆ.
ಈ Hassan, Mandya ಇದೆಲ್ಲ ಬೆಲ್ಟ್ ಇದೆಯಲ್ಲ, ನೀವು ಸುಮ್ಮನೆ ಕೇಳಿ ಅವ್ರ ಲೈಫ್ ಸ್ಟೈಲು ಯಾವ ಥರ ಇರುತ್ತೆ ಅಂತ. ಒಂದು ಸೆಕೆಂಡು ನಿಲ್ಲಿಸದೆ ಕಾರ್ಯನಿರ್ವಹಿಸುವುದು ಏಕೈಕ ಅಂಗಾಂಗ ಅಂತಂದರೆ ಹೃದಯ. ಯಾವತ್ತು BP ಇದ್ದವರು ಯಾವುದೇ ಕಾರಣಕ್ಕೂ ಮಾತ್ರೆ ನಿಲ್ಲಿಸಬಾರ್ದು. ಒಂದು ಪಕ್ಷ ನೀವು ಡಯಾಬಿಟಿಕ್ ಆಗಿ ಒಂದೊತ್ತು ಮಾತ್ರೆ ನಿಲ್ಲಿಸಿದ್ರು ಏನೂ ಆಗಲ್ಲ. ಸೊ ಆಕ್ಸೆಸ್ಸು ಜಾಸ್ತಿ ಆಯಿತು, ನಮ್ಮದು ಮೂಮೆಂಟು ಕಮ್ಮಿ ಆಯಿತು, ಆನ್ಲೈನು ನಮ್ಮನ್ನ ಏನು ಮಾಡ್ತು, ಕೂತಲ್ಲೇ ಕೂರಿಸ್ತು. ಅದಕ್ಕೆ ಹೃದಯ ಹೇಳುತ್ತಂತೆ, ನಾನು ನಿನಗೋಸ್ಕರ ಇಷ್ಟೆಲ್ಲ ವರ್ಷ ಕೆಲಸ ಮಾಡ್ತೀನಿ, ನನಗೋಸ್ಕರ 15 ನಿಮಿಷ ಓಡಾಡಪ್ಪ ಅಂತ.
ಕೋವಿಡ್ ವ್ಯಾಕ್ಸಿನೇಷನ್ ಏನಂತ ತೊಗೊಂಡ್ವಿ ನಾವು, ಅದು ಇದಕ್ಕೆ ಕಾರಣ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಆ್ಯಂಡ್ ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂತಹ ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ Malini S Suttur ಅವರು. Madam, welcome to the show. ನಮಸ್ತೆ.
ನಮಸ್ತೆ ಸರ್.
ಇವತ್ತು ನಾನು ಹಾರ್ಟ್ ಅಟ್ಯಾಕ್ ಬಗ್ಗೆ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಬಗ್ಗೆ, ಅದರಿಂದ ಆಗುವ ಸಾವುಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇತ್ತೀಚಿನ ವರ್ಷಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇರೋದು ಭಾಳಷ್ಟು ಜನ ಹಾರ್ಟ್ ಅಟ್ಯಾಕಿಂದ ಸಾಯುವಂಥದ್ದು ಮುಂಚೆನೂ ಇತ್ತು. ಬಹುಶಃ ಅಂಕಿಅಂಶಗಳ ಬಗ್ಗೆ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡಿದರೆ 4 to 5% ಜಾಸ್ತಿ ಆಗಿದೆ ಕೋವಿಡ್ ನಂತರ ಅಂತ ನಾನು ನೋಡಿದೆ ಅಂಕಿಅಂಶಗಳಲ್ಲಿ. ಆದರೆ ಚಿಕ್ಕ ಮಕ್ಕಳಲ್ಲೂ ಅಂದರೆ 24, 25, 14, 15 ಹೈಸ್ಕೂಲ್ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕಿಂದ ತೀರ್ಕೊಳ್ಳುವಂಥದ್ದು ಕಾಣಿಸ್ತಾ ಇದೆ. 45 ವರ್ಷದ ಒಳಗಿರುವಂಥ ವ್ಯಕ್ತಿಗಳು ಯೂಶ್ವಲಿ ಅವ್ರಿಗೆ heart attack ಆಗಲ್ಲ ಅಂತ ಮುಂಚೆ ನಾವು ಅಂದ್ಕೊಂಡಿದ್ದೀವಿ.
ಹೌದು ಹೌದು
ಅಂಥ ವ್ಯಕ್ತಿಗಳೆಲ್ಲ ಹಾರ್ಟ್ ಅಟ್ಯಾಕಿಂದ ಸಾಯ್ತಾ ಇರುವಂಥ ನಾವು ನೋಡಿದ್ದೀವಿ. ಇನ್ನೊಂದು ಪರ್ಟಿಕ್ಯುಲರ್ ಗಮನಿಸಬೇಕಾದ ಅಂಶ ಅಂದರೆ Hassan ಜಿಲ್ಲೆಯಲ್ಲೇ ಆ ಸಾವುಗಳ ಸಂಖ್ಯೆ ಜಾಸ್ತಿ ಇರೋದು ಕಂಡು ಬರ್ತಾ ಇದೆ. ಇದಕ್ಕೆ ಏನು ಕಾರಣ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ನಾವು ಕೋವಿಡ್ ವ್ಯಾಕ್ಸಿನ್ ತೊಗೊಂಡಿರೋದ್ರಿಂದ ಅದು ಇದಕ್ಕೆ ಕಾರಣ ಅಂತ ಕೆಲವೊಬ್ರು ಹೇಳ್ತಾರೆ ಮತ್ತು ಗೌರ್ಮೆಂಟ್ ಅದು ಅಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದೆ. ಬಟ್ ಒಬ್ಬ ಎಕ್ಸ್ಪರ್ಟ್, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿ ಈ ಹೃದಯಾಘಾತದ ಬಗ್ಗೆ ಮತ್ತು ಈ ವ್ಯಾಕ್ಸಿನೇಷನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಸರ್. ಮೊದಲನೇದಾಗಿ ನಮ್ಮ ದೇಹದಲ್ಲಿರುವ ಒಂದು ಅದ್ಭುತವಾದ ಅಂಗಾಂಗ ಅಂತಂದರೆ ಹೃದಯ ಅಂತ ಅನ್ಬೋದು.
ಎಸ್ ಎಸ್
ಅದ್ಭುತ, ಅಲ್ಟಿಮೇಟ್, ನೀವು ಕಂಪೇರ್ ಮಾಡೋಕ್ಕೆ ಆಗಲ್ಲ. ಆರ್ಗನೋಜೆನೆಸಿಸ್ ಅಂತ ಭ್ರೂಣದ ಹಂತದಲ್ಲಿ ನಮ್ಮ ಹೃದಯ ಒಂದು ಫಾರ್ಮ್ ಆಗುತ್ತೆ. ಅಲ್ಲಿಂದ ನೀವು ಇಮ್ಯಾಜಿನ್ ಮಾಡಿ, ಒಂದು 3-4 ಮಂತ್ಸಿಂದ 60 ವರ್ಷ, 70 ವರ್ಷ, 80 ವರ್ಷ ಸತತವಾಗಿ ಒಂದು ಸೆಕೆಂಡು ನಿಲ್ಲಿಸದೆ ಕಾರ್ಯನಿರ್ವಹಿಸುವುದು ಏಕೈಕ ಅಂಗಾಂಗ ಅಂತಂದರೆ ಹೃದಯ. ಮಿಕ್ಕಿದ್ದೆಲ್ಲದಕ್ಕೂ ರೆಸ್ಟ್ ಇದೆ. ಕರಳಿಗೆ ರೆಸ್ಟ್ ಇರುತ್ತೆ, ಮಲಗಿದಾಗ ಮೆದುಳು, ಎಲ್ಲ ಆರ್ಗನ್ಸ್ಗಳಿಗೂ ರೆಸ್ಟ್ ಇದೆ. ಆದರೆ ರೆಸ್ಟ್ಲೆಸ್ ಆಗಿ ಕೆಲಸ ಮಾಡುವಂಥದ್ದು ಅದ್ಭುತವಾದ ಒಂದು ಮೋಟಾರ್ ಅನ್ಬೋದು. ಯಾವ ಜಗತ್ತಿನಲ್ಲಿ ಯಾವ ವಿಜ್ಞಾನಿಗೂ ಈ ಥರದನ್ನು ಕಂಡುಹಿಡಿಯೋಕ್ಕೆ ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ ಅನಿಸುತ್ತೆ. 100 ವರ್ಷನೂ ಇರುತ್ತೆ, ಕೆಲವರು 100 ವರ್ಷ ಬದುಕಿದಾಗ ಹೃದಯ ಚೆನ್ನಾಗಿರುತ್ತೆ.
ಹೌದು ಹೌದು
ಹಾಗಾಗಿ ಅದ್ಭುತವಾದ ಒಂದು ಆರ್ಗನ್ ನಮ್ಮ ದೇಹದಲ್ಲಿ ದೇವರು ಒಂದು ಅದ್ಭುತವಾದ ಮೋಟಾರ್ ಇದು ಅಂತಲೇ ಹೇಳ್ಬೋದು. ಪೇಸ್ ಮೇಕರ್ ಎಲ್ಲ ಇದೆ ಅದರೊಳಗಡೆ, ಬಹಳ ಅದ್ಭುತ ಅಂತಲೇ ಅನ್ಬೋದು. ಆ ಕಂಪಾರ್ಟ್ಮೆಂಟ್ಗಳು ಅಲ್ಲಿ ಸಪ್ರೇಟ್ ಆಗೋದು, ಬ್ಲಡ್ ಸರ್ಕ್ಯುಲೇಷನ್ನು, ಪ್ಯೂರ್ ಬ್ಲಡ್ ಒಂದು ಕಡೆ, ಇಂಪ್ಯೂರ್ ಬ್ಲಡ್ಡು, ಎಲ್ಲ ದೇಹದ ಎಲ್ಲ ಅಂಗಾಂಗಗಳಿಗೂ ನಮಗೆ ರಕ್ತ ಪಂಪ್ ಮಾಡೋದ್ರಿಂದನೇ ರಕ್ತ ಪರಿಚಲನೆ ಆಗೋಂಥದ್ದು ಅದ್ಭುತವಾದ ಒಂದು ವಿಶಿಷ್ಟವಾದ ಒಂದು ಅಂಗ ಅಥವಾ ಆರ್ಗನ್ ಅಂತ ನಾವು ಹೇಳ್ಬೋದು.
ಖಂಡಿತ ಈ ದೇವ್ರ ಬಗ್ಗೆ ನಂಬಿಕೆ ಇರೋರಿಗೆ ಬಹುಶಃ ದೇವರು ಇದ್ದಾನೆ ಅಂತ ಒಂದು ಪ್ರೂಫ್ ಕೊಡಿ ಅಂದರೆ ಫಸ್ಟ್ ಅವ್ರ ಹಾರ್ಟೇ ಕೊಡ್ಬೋದು. ಅದು ಕೊಡೋಕ್ಕೆ ಎಲ್ಲ ಅಂದರೆ ಅವಕಾಶ ಇದೆ ಅಲ್ವಾ?
ಹೌದು ಹೌದು
ಮನುಷ್ಯ ಬೇರೆಯವ್ರು ಮಾಡೋಕ್ಕೆ ಸಾಧ್ಯ ಇಲ್ಲ, ಮನುಷ್ಯರು ಮಾಡೋಕ್ಕೆ ಸಾಧ್ಯ ಇರುವಂಥದ್ದು 4-5 ತಿಂಗಳು ಭ್ರೂಣದಲ್ಲಿ ಶುರುವಾಗಿ 80, 90, 100 ವರ್ಷ ತನಕ ಸತತವಾಗಿ ಕೆಲಸ ಮಾಡುತ್ತೆ ಅಂದರೆ ಮನುಷ್ಯ ಮಾಡೋಕ್ಕೆ ಸಾಧ್ಯ ಏನ್ರಿ ಇದನ್ನು? ಇದನ್ನ ಯಾರು ಮಾಡೋಕ್ಕೆ ಸಾಧ್ಯ? ದೇವರೇ ಮಾಡಿರ್ತಾನೆ ಇದನ್ನೆಲ್ಲ ಅನ್ನೋದು ಯೋಚನೆ ಬರೋ ಸಾಧ್ಯತೆ ಇದೆ.
ಅಂತ ಹೌದು ಹೌದು ಹೌದು.
ನಾನು ಸುಮ್ಮನೆ ಒಂದು ಹೇಳಿದೆ. Yes madam.
ಈಗ ಇತ್ತೀಚೆಗೆ ನಿಮಗೆ ಗೊತ್ತಿರೋ ಹಾಗೆ ಏನಾಗ್ತಾ ಇದೆ ಅಂದರೆ, ಮೊದಲೆಲ್ಲ ಹೃದಯಾಘಾತ ಅಂದರೆ ಒಂದು ವಯಸ್ಸಾದ ಮೇಲೆ ಹೃದಯಾಘಾತದಿಂದ ತೀರೋದ್ರು. ನಾನು ಹೇಳಿದೆ, ನಮ್ಮ ಅತ್ತೆಯವರು ಹೃದಯಾಘಾತ ಕೂತಲ್ಲೇನೆ ಕಾಫಿ ಕುಡಿದ್ರು, ಲೋಟ ಇಟ್ಟರು, ಹಾಗೇನೆ ಕೊಲ್ಯಾಪ್ಸ್. ನಮ್ಮ ಮಾವನು ಹೃದಯಾಘಾತದಿಂದ, ಅವ್ರಿಗೆ ಒಂದು 70 ವರ್ಷ ಆಗಿತ್ತು.
ಎಷ್ಟು ವರ್ಷ ಆಗಿತ್ತು ಅವ್ರಿಗೆ?
ಅದು ಏಜ್ ಫ್ಯಾಕ್ಟ್ರ್ ಇದೆ ಎಲ್ಲರಿಗೂ, ಏಜ್ ಆಗಿತ್ತು ಮತ್ತು ಒಬಿಸಿಟಿ ಇತ್ತು. ಹಾಗಾಗಿ ಒಂದು ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರೋದ್ರು. ಅಂದರೆ ಮೊದಲೆಲ್ಲ ಹೃದಯಾಘಾತ ಆಗ್ತಿದ್ದಿದ್ದು ವಯಸ್ಸಾದವರಿಗೆ. ಆದರೆ ಇವಾಗ ಏನಾಗ್ತಾ ಇದೆ ಅಂದರೆ ಹೃದಯಾಘಾತ ಅನ್ನೋದು ಒಂದು ಕಾಮನ್ ಆಗ್ತಾ ಇದೆ. ಮಕ್ಳಿಗೂ ಆಗ್ತಾ ಇದೆ, ಅಡಲಸೆಂಟಲ್ಲೂ ಆಗ್ತಿದೆ, ಮತ್ತು ಯೂತಲ್ಲೂ ಆಗ್ತಿದೆ, ವಯಸ್ಸಾದವರು ವಯಸ್ಸು. ಅದಕ್ಕೆ ಡಾಕ್ಟರ್ CN Manjunath ಒಂದು ಮಾತು ಹೇಳ್ತಾರೆ ಯಾವಾಗ್ಲೂ ಬಹಳ ಅದ್ಭುತವಾಗಿ.
ಮಧ್ಯವಯಸ್ಕರಿಗೂ ಆಗ್ತದೆ.
ಮೊದಲೆಲ್ಲ ಮಕ್ಕಳು ತಂದೆ ತಾಯಿಗಳನ್ನು ಜಯದೇವಕ್ಕೆ ಕರ್ಕೊಂಬರ್ತಾ ಇದ್ರು, ಇವಾಗ ತಂದೆ ತಾಯಿಗಳು ಮಕ್ಕಳುಗಳನ್ನ ಕರ್ಕೊಂಬರ್ತಾರೆ ಅಂದರೆ ಯಾವ ಥರ ರಿವರ್ಸಲ್ ಆಗ್ತಾ ಇದೆ ಅಂತ ನಾವು ಯೋಚನೆ ಮಾಡ್ಬೋದು. ಹಾಗಾಗಿ ಈಗ ಹೃದಯಾಘಾತ ಈ ಥರ ಆಗೋದಕ್ಕೆ ಕಾರಣ ಏನು ಅಂದರೆ, ಈ ಹಾರ್ಟ್ ಅಟ್ಯಾಕ್ ಅಂತ ಎಲ್ಲ ಇದೆಯಲ್ಲ, ಹಾರ್ಟ್ ಅಟ್ಯಾಕ್ ಅಂದರೆ ಇದು ಹೈ ಬ್ಲಡ್ ಪ್ರೆಷರ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಮತ್ತು ಈಗ ಮಧುಮೇಹ, ಇದು ಈ ಥರದ್ದೆಲ್ಲ ಕಾಯಿಲೆ, ಇದನ್ನ ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಇದಕ್ಕೆ ಒಂದು ಕಾರಣ ಇರಲ್ಲ, ನೂರಾರು ಕಾರಣಗಳಿರುತ್ತೆ. ನೀವು ಹುಡುಕ್ತಾ ಹೋಗ್ಬೇಕು ಏನು ಕಾರಣ ಅಂತ. ಅದಕ್ಕೆ ನೋಡಿ, ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದರೆ ಒಂದು ಹಿಸ್ಟ್ರಿ ಅಂತ ತಗೊಂತಾರೆ ಅವರು, ಕೇಳ್ತಾರವರು, ನೀನು ಸ್ಮೋಕ್ ಮಾಡ್ತಿದ್ಯಾ ಹೇಳ್ಬೇಕು ನಿಜವಾಗ್ಲೂ. ಅಲ್ಲಿ ಲಾಯರ್ ಹತ್ರ ಮತ್ತು ಡಾಕ್ಟ್ರ್ ಹತ್ರ, ನೀವು ಯಾವತ್ತೂ ಅಡ್ವೊಕೇಟ್ ಹತ್ರ ಸುಳ್ಳು ಹೇಳ್ಬಾರ್ದು. ಏನಕ್ಕೆ ಅಂದರೆ ಒಂದು ಸಣ್ಣ ಕ್ಲೂ ಇರುತ್ತಲ್ಲ ನೀವು ಹೇಳೋದು, ಹೌದು ನಾನು ಸ್ಮೋಕ್ ಮಾಡ್ತಾ ಇದ್ದೆ ಇವಾಗ ನಿಲ್ಲಿಸ್ಬಿಟ್ರೆ ಅಂದರೆ ಅವ್ರಿಗೆ ಗೊತ್ತಾಗೋಯ್ತು, ಓಹೋ ಇದು ಇದು ರೀಸನ್ ಅಂತ. ಆಮೇಲೆ ನಾನು ಕುಡಿತಾ ಇದ್ದೆ, ವಾರದಲ್ಲಿ 3 ದಿನ ಕುಡಿತಾ ಇದ್ದೆ, ಆಮೇಲೆ ಏನು ವೆಜಿಟೇರಿಯನಾ ನಾನ್ ವೆಜಿಟೇರಿಯನಾ ಎಲ್ಲ ಕೇಳ್ತಾರೆ. ಅಂದರೆ ಹಿಸ್ಟ್ರಿ ಅಂತ ತಗೊಂತಾರಲ್ಲ, ಹಿಸ್ಟ್ರಿ ನಮಗೆ ಗೊತ್ತಾಗ್ಬಿಡುತ್ತೆ ಏನು ಕಾರಣ ಇರಬಹುದು ಅಂದರೆ ಒಂದು ಆ್ಯಂಟಿಸಿಪೇಟ್ ಮಾಡ್ಬೋದು ನಾವು, ಓ ಈ ಕಾರಣದಿಂದ ಇವನಿಗೆ ಹೃದಯಾಘಾತ ಆಗಿದೆ ಅಥವಾ ಹೃದಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಉಂಟಾಗ್ತಾ ಇದೆ ಅಂತ ಅನ್ಬೋದು. ಇದು it is a multifactorial disorder. ಒಂದು ಕಾರಣ ಇರಲ್ಲ, ನೂರಾರು ಕಾರಣ ಇರುತ್ತೆ. ಕಾರಣ ಏನು ಅಂತ ನಾವು ಅದನ್ನ ಕಂಡುಹಿಡಿಬೇಕಾಗುತ್ತೆ. ಆಮೇಲೆ ಈ ಹಾರ್ಟ್ ಸರಿಯಾಗಿ ಫಂಕ್ಷನ್ ಮಾಡಬೇಕು ಅಂದರೆ ಬೇಕಾದಷ್ಟು ಜೀನ್ ಇದೆ, ಒಂದು ಜೀನ್ ಅಲ್ಲ, ಬೇಕಾದಷ್ಟು. ಇನ್ನೊಂದು ಎಪಿಸೋಡಲ್ಲಿ ಅದು ಫುಲ್ ಜೆನೆಟಿಕ್ಸ್ ಬಗ್ಗೆನೇ ನಾವು ಮಾತಾಡೋಣ. ಬೇಕಾದಷ್ಟು ಜೀನ್ ಇದೆ, ಗಾಟಾ 4 ಅಂತ ಇದೆ, ಬೇರೆ ಬೇರೆ ಇದೆ, ತುಂಬ ಇದೆ. ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಆ ಎಲ್ಲ ಜೀನ್ಗಳು ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಹೃದಯ ಚೆನ್ನಾಗಿರುತ್ತೆ. ಇದು ಮಲ್ಟಿಫ್ಯಾಕ್ಟೋರಿಯಲ್ ಏನಕ್ಕೆ ಅಂತ ಅಂದೆ ಅಂದರೆ ಬಹುವಿಧದ ಅಸ್ವಸ್ಥತೆ.
ಬರೀ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಅಲ್ಲ, ನಮ್ಮ ವಾತಾವರಣದಲ್ಲಿರುವ ಕಾರಕಗಳು ಸಹ ನಮ್ಮ ಹೃದಯದ ಅನಾರೋಗ್ಯಕ್ಕೆ ಪೂರಕ ಅಂತಲೇ ಹೇಳ್ಬೋದು. ವಾತಾವರಣದ್ದು ಅಂತಂದರೆ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು ಅಂತ ನಾವು ಹೇಳ್ಬೋದು. ಈಗ ಹೃದಯಾಘಾತ ಆಗಬೇಕು ಅಂತಂದರೆ ಎರಡು ಥರದ ಕಾರಣಗಳನ್ನು ಮೇನ್ ನಾವು ಹೇಳ್ಬೋದು. Modifiable risk factor, non modifiable risk factor ಅಂತ. ರಿಸ್ಕ್ ಫ್ಯಾಕ್ಟರ್ಸ್ಗಳು ಅಂದರೆ ಒಂದು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್, ಇನ್ನೊಂದು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ. ಮಾಡಿಫೈಯಬಲ್ ಅಂತಂದರೆ ಅದರಲ್ಲಿ ಮುಖ್ಯವಾಗಿ ರಿಸ್ಕ್ ಫ್ಯಾಕ್ಟರ್ಸ್ ಯಾವುದು ಅಂದರೆ ಒಂದು ಏಜ್ ಅನ್ನೋದು ಒಂದು ರಿಸ್ಕ್ ಫ್ಯಾಕ್ಟರ್. ಯಾವಾಗಲೂ ಎಲ್ಲ ಕಾಯಿಲೆಗಳಿಗೂ ಏಜಿಂಗ್, ಆ್ಯಸ್ we age ಒಂದು ಕಾಯಿಲೆಗೆ ತುತ್ತಾಗುವ ಸಾಧ್ಯತೆಗಳು ಚೆನ್ನಾಗೂ ಇರ್ಬೋದು, ಇಲ್ಲದೇ ಇರ್ಬೋದು, ಅಂದರೆ ಸಾಧ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗ್ತದೆ, ವೇರ್ ಆ್ಯಂಡ್ ಟೇರ್ ಅಂತಾರೆ ನಮಗೆ.
ಒಂದು ವೇರ್ ಆ್ಯಂಡ್ ಟೇರ್ ಖಂಡಿತ. ಒಂದು age is the risk factor. ಇನ್ನೊಂದು ನಮ್ಮ ಆಹಾರ ಪದ್ಧತಿ ಅಂತ ಹೇಳ್ಬೋದು. ಮೊದಲೆಲ್ಲ ಏನಾಗ್ತಾ ಇತ್ತು ನಿಮಗೆ ಗೊತ್ತಿರೋ ಹಾಗೆ, ಒಂದು ನಾನ್ ವೆಜ್ ಸಾಮಾನ್ಯವಾಗಿ ನೀವು ನೋಡಿ ಅಂಕಿಅಂಶಗಳನ್ನು ನೋಡ್ತಾ ಬಂದರೆ ಜಾಸ್ತಿ ಜನ ನಾನ್ ವೆಜಿಟೇರಿಯನ್ಸಲ್ಲಿ ಇದೆ, ಅದು ಇಲ್ಲ ಅಂತ ಇಲ್ಲ, ಅವರು ಸಂಪೂರ್ಣ ಒಂದು ಸಸ್ಯಾಹಾರಿಯಾಗಿದ್ದರು ತೀರೋದ್ರು ಅಂತ ಕೆಲವರು ಆಗ್ತಾರೆ. ಅದೊಂದೇ ಅಲ್ಲ, ಇನ್ನೂ ಬೇರೆ ಬೇರೆ ಕಾರಣಗಳಿರುತ್ತೆ. ನಾನು ಹೇಳ್ತಿರೋದು ಅದಕ್ಕೆ ನೂರಾರು ಕಾರಣ ಅಂತ ಹೇಳ್ತಿದ್ದೀನಿ, ಒಬ್ಬೊಬ್ರಿಗೊಂದೊಂದು ಇರ್ಬೋದು. ಈಗ ನಾನ್ ವೆಜಿಟೇರಿಯನ್ ಡಯಟ್ ಅಂತಂದಾಗ ಏನಾಗುತ್ತೆ, ಅತಿಯಾದ ಕೊಬ್ಬಿನ ಅಂಶನ ನಾವು ಸೇವನೆ ಮಾಡ್ತೀವಿ. ಮೊದಲು ತಿಂತಾಯಿದ್ರು ಜನ, ಆದರೆ ಏನು ಮಾಡ್ತಾಯಿದ್ರು ಅಂದರೆ ಆವಾಗ ಅವರು ತುಂಬ ಒಂದು ದೈಹಿಕ ವ್ಯಾಯಾಮ ಅಂತಿತ್ತಲ್ಲ, ಅದು ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಅವ್ರು ಏನು ತಿಂತಾಯಿದ್ರು ಅಷ್ಟು ಸಂಪೂರ್ಣವಾಗಿ ಕ್ಯಾಲೋರೀಸ್ನ ಬರ್ನ್ ಮಾಡ್ತಾಯಿದ್ರು.
ಆಮೇಲೆ ವಾರಕ್ಕೆ ಒಂದು ಸಲನೋ ಎರಡು ಸಲನೋ ಈ ಥರ ಇರುತ್ತಲ್ವ?
ಮೊದಲು ಹಬ್ಬ ಹರಿದಿನ ಹಬ್ಬ ಆಯಿತು, ಒಂದು ಸಿಹಿ ಊಟ, ಅದಾದಮೇಲೆ ನಾನ್ ವೆಜ್ ಊಟ. ವರ್ಷದಲ್ಲಿ 2 ಸಲ, ಗೌರಿ ಹಬ್ಬ ಎಲ್ಲ ಆದಮೇಲೆ ಒಂದು ಸಲ ಮಾಡೋರು, ಯುಗಾದಿ ಹಬ್ಬದಲ್ಲಿ ಹೊಸ ತೊಡಕು ಅಂತ ಮಾಡೋರು, ಅಥವಾ ನೆಂಟರುಗಳು ಬಂದರೆ ಮಾಡೋರು. ಇವಾಗೇನಾಗ್ತಾ ಇದೆ ಅಂದರೆ ಪ್ರತಿದಿನ ನಾನ್ ವೆಜ್ ಮಕ್ಕಳುಗಳು, ಯೂತ್ ತಿಂತಾರೆ, ಅವರು ನಾನ್ ವೆಜ್ ತಿಂತಾರೆ. ಎಲ್ಲ ಕಡೆನೂ ನೀವು ನೋಡಿ ನಾನ್ ವೆಜಿಟೇರಿಯನ್ ಹೋಟೆಲ್ಸ್ಗಳಿದೆ. ಆಮೇಲೆ ಸ್ವಿಗ್ಗಿ ಝೊಮ್ಯಾಟೊ ಈ ಕೂತಲ್ಲೇ ಇದು ಮಾಡ್ತಾರೆ.
ಆಮೇಲೆ ಈಸಿ ಆಗ್ಬಿಟ್ಟಿದೆ.
ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಮಧ್ಯರಾತ್ರಿ ತಿನ್ನಬೇಕು ಚಿಕನ್ ನೆನೆಸ್ಕೊಂಡ್ರೆ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂತಾರೆ. ಅಂದರೆ ಈ ಥರ ಆಗಿದೆ. ಮೊದಲನೇದಾಗಿ ಹೈ ಕ್ಯಾಲೋರಿ ಡಯಟ್, ಒಂದು ಏಜ್ ಆಯಿತು. ಇನ್ನೊಂದು ಹೈ ಕ್ಯಾಲೋರಿ ಡಯಟ್. ಸಿಕ್ಕಾಬಟ್ಟೆ ನಾವು ಕ್ಯಾಲೋರಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಕೊಲೆಸ್ಟ್ರಾಲ್ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಕೆಪಿಲರಿ ಒಳಗಡೆ ಅದೆಲ್ಲ ಇದಾಗೋದ್ರಿಂದ ನಿಮ್ಮ ಬ್ಲಡ್ ಫ್ಲೋ ಹೆಂಗೆ ಅಂತಂದರೆ ಪೈಪು ಕಟ್ಕೊಂಡಂಗೆ. ಆಗ ನಿಮಗೆ ಬ್ಲಡ್ ಫ್ಲೋ ನೀರು ಬರುತ್ತಾ, ಪೈಪೆಲ್ಲ ಬ್ಲಾಕ್ ಆದರೆ ಬರಲ್ಲ. ಅದೇ ಥರ ಅವಾಗ ಏನಾಗುತ್ತೆ, ಅದನ್ನ ಪಂಪ್ ಮಾಡಬೇಕಂದ್ರೆ ಹಾರ್ಟ್ಗೆ ಎಷ್ಟು ಪ್ರೆಷರು. ಈಗ ಎಲ್ಲ ಪೈಪು ಕಟ್ಬಿಟ್ಟಿದೆ, ಸಾಲ್ಟ್ ಜಾಸ್ತಿಯಾಗಿ ನೀರು ಬರ್ತಾ ಇಲ್ಲ. ಆ ಪ್ರೆಷರ್ ಪಂಪ್ ಇರುತ್ತಲ್ಲ, ಅದಕ್ಕೆ ಜಾಸ್ತಿ ಕೆಲಸ ಅಲ್ಲ. ಇಲ್ಲೇನಾಗ್ತಾ ಇದೆ, ನೀವು ಆ ಥರ ತಿಂತಾನೇ ಇದ್ದೀರಾ, ಕಟ್ಕೊಂಡಿದೆ, ಹಾರ್ಟ್ ಮೇಲೆ ಲೋಡು ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಹೈಪರ್ ಟೆನ್ಷನ್ ಇದೆಯಲ್ಲ ಅದು.
ಮೇಡಮ್, ಇನ್ನೊಂದು ಕ್ಯಾಪಿಲರಿ ಅಂತ ಹೇಳಿದ್ರಲ್ಲ, ಟೆನ್ಷನ್ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ
ಕೆಪಿಲರಿ ಅಂದರೆ ಬ್ಲಡ್ ವೆಸಲ್ಸ್ಗಳು, ಬ್ಲಡ್ ವೆಸಲ್ಸ್ ಎಲ್ಲ ಇರುತ್ತಲ್ಲ, ಇದು ಆರ್ಟ್ರಿಗಳು ತುಂಬ ಸಣ್ಣದಿರುತ್ತೆ, ವೆಯ್ನ್ಸು ಸ್ವಲ್ಪ ದೊಡ್ಡದು. ಆರ್ಟ್ರಿ ಅಂದರೆ ಆರ್ಟ್ರಿಲಿ ಪ್ಯೂರ್ ಬ್ಲಡ್ ಸರ್ಕ್ಯುಲೇಟ್ ಆಗೋದು, ವೆಯ್ನ್ಸಲ್ಲಿ ಇಂಪ್ಯೂರ್ ಬ್ಲಡ್, ವೆಯ್ನ್ಸು ಸ್ವಲ್ಪ ದಪ್ಪ ಇರುತ್ತದು.
ಆರ್ಟ್ರಿ ಥಿಕ್ನೆಸ್ ಜಾಸ್ತಿ ಇರುತ್ತೆ, ಬಟ್ ತುಂಬ ಸಣ್ಣ ಅದು, ಅದ್ರದ್ದು ಒಳಗಡೆ ಸರ್ಕಂಫರೆನ್ಸ್ ಅಂತೀವಲ್ಲ, ಅದು ತುಂಬ ಸಣ್ಣದಿರುತ್ತೆ. ಅದು ಅಷ್ಟು ಏನು ನಮ್ಮ ಮನೆಯಲ್ಲಿ ಪೈಪ್ ಅಷ್ಟು ದೊಡ್ಡದಿರಲ್ಲ, ಪುಟ್ಟದು. ಅದರೊಳಗಡೆ ರಕ್ತ ಪರಿಚಲನೆ ಅದು ಕೆಲವು ಕಣ್ಣಿಗೆ ಹೋಗೋ ಅಂಥದ್ದು, ಕೆಲವೆಲ್ಲ ಸಣ್ಣ ಆರ್ಗನ್ಸ್ಗೆ ಹೋಗೋದಿರುತ್ತಲ್ಲ, ಎಷ್ಟು ಮೈನ್ಯೂಟ್ ಇರುತ್ತೆ ಗೊತ್ತಾ, ಅದು ತುಂಬ ಸಣ್ಣದಿರುತ್ತೆ. ಅಂಥ ಕಡೆಯೆಲ್ಲ ಕ್ಲಾಟ್ ಆದರೆ ಬ್ರೈನಲ್ಲಿ ಕ್ಲಾಟ್ ಎಲ್ಲ ಹೈಪರ್ ಟೆನ್ಷನ್ ಆದಾಗ ನೋಡಿ ಹೃದಯಕ್ಕೆ ತೊಂದರೆ, ಸ್ಟ್ರೋಕ್ ಆಗುತ್ತೆ ಅವ್ರಿಗೆ, ಹೃದಯಾಘಾತನೂ ಆಗುತ್ತೆ ಹೈಪರ್ ಟೆನ್ಷನ್. ಅದಕ್ಕೆ ಹೇಳೋದು ಬ್ಲಡ್ ಪ್ರೆಷರು ಯಾವತ್ತು BP ಇದ್ದವರು ಯಾವುದೇ ಕಾರಣಕ್ಕೂ ಮಾತ್ರೆ ನಿಲ್ಲಿಸಬಾರ್ದು. ಒಂದು ಪಕ್ಷ ನೀವು ಡಯಾಬಿಟಿಕ್ ಆಗಿ ಒಂದೊತ್ತು ಮಾತ್ರೆ ನಿಲ್ಲಿಸಿದ್ರು ಏನೂ ಆಗಲ್ಲ, ಬ್ಲಡ್ ಗ್ಲುಕೋಸ್ ಜಾಸ್ತಿ ಆಗುತ್ತೆ, ತೊಂದರೆ ಇಲ್ಲ. ಆದರೆ BP blood pressure ಇದ್ದವರು ಮಾತ್ರೆ ಎಲ್ಲ ನಿಲ್ಲಿಸಿದ್ರೆ, ಒಂದು ಪ್ರಿಸ್ಕ್ರೈಬ್ ಮಾಡಿರ್ತಾರಲ್ವ ಡಾಕ್ಟ್ರು, ಅದನ್ನು ಏನಾದರೂ ನೀವು ಮರೆತು ಅದನ್ನು ಮಧ್ಯ ಅದನ್ನು ನೀವು ಮಿಸ್ ಮಾಡ್ತಾ ಬಂದರೆ ಅದರಿಂದ ಮುಂದಿನ ದಿನದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಎಲ್ಲ ಆಗ್ಬೋದು. ಹಾಗಾಗಿ ಮೆಡಿಕೇಷನ್ಗಳನ್ನು ನಾವು ಬಹಳ ಜಾಗೃತಿಯಿಂದ ಅದನ್ನ ತಗೋಬೇಕಾಗುತ್ತೆ. ಸೊ ಇಲ್ಲಿ high blood pressure, diabetic condition ಇಂಥದ್ದೆಲ್ಲದು ಇದೆಯಲ್ಲ, these are all the risk factor. ಈ ರಿಸ್ಕ್ ಫ್ಯಾಕ್ಟರ್ ಜೊತೆಗೆ ನಾನು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ ಅಂತಂದರೆ ಒಂದು ನಮ್ಮ ಆಹಾರ, ಆಹಾರದಲ್ಲಿ ಅತಿಯಾದ ಒಂದು ಕೊಬ್ಬನ್ನು ನಾವು ಸೇವನೆ ಮಾಡೋದು, ನಮ್ಮ ಜೀವನ ಶೈಲಿ, sedentary lifestyle. ಅದಕ್ಕೆ ಹೃದಯ ಹೇಳುತ್ತಂತೆ, ನಾನು ನಿನಗೋಸ್ಕರ ಇಷ್ಟೆಲ್ಲ ವರ್ಷ ಕೆಲಸ ಮಾಡ್ತೀನಿ, ನನಗೋಸ್ಕರ 15 ನಿಮಿಷ ಓಡಾಡಪ್ಪ ಅಂತ. ಅಂದರೆ ನಿಮ್ಮ ಹೃದಯ ಚೆನ್ನಾಗಿ ಆರೋಗ್ಯವಾಗಿ ಇರಬೇಕು ಅಂತಂದರೆ ಪ್ರತಿದಿನ ಒಂದು 30 ಮಿನಿಟ್ಸ್ ಬ್ರಿಸ್ಕ್ ವಾಕ್ ಮಾಡಲೇಬೇಕು ಅಂತ ಹೇಳ್ತಾರೆ. 30 ಮಿನಿಟ್ಸ್ ಬ್ರಿಸ್ಕ್ ವಾಕು ಬೇಕೇ ಬೇಕು. ಅಂದರೆ ನಾವೇನು ಮಾಡ್ತೀವಿ ಈಗ ನೋಡಿ, ನೀವು ಯಾಕೆ ಯೂತ್ ಸಾಯ್ತಾ ಇದ್ದಾರೆ ಅಂತಂದರೆ sedentary lifestyle. ಮೊದಲ ಥರ ಈ ಮಕ್ಕಳುಗಳು ಇಲ್ಲ ಈಗ, ಅವರು ಕೂತಲ್ಲೇ ಕೂತಿರ್ತಾರೆ.
ಮೇಡಮ್, ಅದು ಎಕ್ಸೆಪ್ಷನ್ಗಳು ಇರ್ಬೋದೇನೋ, ಬಟ್ ಈಗ ಯೂತ್ಸ್ ಅಂತಂದಾಗ ನಾವು ನೋಡ್ತೀವಲ್ಲ, ಈಗ ನನ್ನ ಮಗ ಹೈಸ್ಕೂಲಲ್ಲಿದ್ದಾನೆ, ಅವನು ಆಟ ಆಡ್ಕೊಂಡೇ ಬರ್ತಾನೆ, ಮತ್ತೆ ಆಟ ಆಡೋಕ್ಕೆ ಹೋಗ್ತಾನೆ ಎಷ್ಟೋ ಸಲ. ಮಕ್ಕಳು ಅಂದರೆ
ಅಡಲಸೆಂಟಲ್ಲಿ ಇಲ್ಲ ಸರ್ ಇದು.
ಗ್ಯಾಡ್ಜೆಟ್ ನೋಡ್ತಾರೆ, ಅವ್ರು ಗೇಮ್ ಆಡ್ತಾರೆ, ಬಟ್ ಅವರು ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಅಂತ ಹೆಂಗೆ ನಾವು ಅನ್ನಕ್ಕೆ
ಹೌದು, ಅಲ್ಲಲ್ಲ, ಅವ್ರಿಗೆ ಬರಲ್ಲ ಇದು. ಅಡಲಸೆಂಟಲ್ಲಿ ಹಾರ್ಟ್ ಅಟ್ಯಾಕು ಅಲ್ಲಿ ಜೆನೆಟಿಕ್ ಫ್ಯಾಕ್ಟರ್ ಇರುತ್ತೆ.
ಬಟ್ ಅಲ್ಲೂ ಆಗಿದೆ ಅಲ್ಲ, ಅಲ್ಲೂ ಆಗಿದೆ. ಹ್ಞೂ
ಈಗ ನಿಮಗೆ ಸಣ್ಣ ಮಗುಗೆ ಹಾರ್ಟ್ ಅಟ್ಯಾಕ್ ಆಯಿತು, ಸ್ಕೂಲಲ್ಲಿ ಹೋಗಿದ್ದಾಗ ಮಗುಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಯ್ತು. ಅಡಲಸೆಂಟಲ್ಲಿ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ genetic factor, purely genetic factor, purely syndromic ಅಂತಲೇ ಅನ್ಬೋದು. ಸಿಂಡ್ರೋಮಿಕ್ ಅಂದರೆ ಯಾವುದೋ ಒಂದು ಬೇರೆ ತೊಂದರೆ ಇರುತ್ತೆ, ಅಸೋಸಿಯೇಟೆಡ್ ಆಗಿ ಇದೊಂದು ತೊಂದರೆ. ಕೆಲವೊಂದು ಸಿಂಡ್ರೋಮ್, ಕೆಲವೊಂದು ಕಾಯಿಲೆಗಳಿರುತ್ತೆ, ಅದಕ್ಕೆ ಹೃದಯಕ್ಕೇನು ತೊಂದರೆ ಮಾಡುವಂಥದ್ದು ಇರುತ್ತೆ ಅದರಲ್ಲಿ, ಸಿಂಡ್ರೋಮಿಕ್ ಅಂತ ಅಂತೀವಿ. ಮತ್ತು ಜೆನೆಟಿಕ್ ಫ್ಯಾಕ್ಟರ್ ಮ್ಯೂಟೇಷನ್ ಆಗೋಗಿರುತ್ತೆ. ಈಗ ಆಲ್ರೆಡಿ ಈಗ ಎಲ್ಲ ಕಾಯಿಲೆಗಳು ಇದು ಈ ಮಲ್ಟಿಫ್ಯಾಕ್ಟೋರಿಯಲ್ ಕಾಯಿಲೆ ಯಾವ ಥರ ಬರೋದು ಅಂದರೆ, ಆಲ್ರೆಡಿ ನನ್ನಲ್ಲಿ ಜೆನೆಟಿಕ್ ಮ್ಯೂಟೇಷನ್ ಆಗೋಗಿದೆ, ನನಗೆ ಹೊರಗಡೆಯಿಂದ ಒಂದು ಟ್ರಿಗರ್ ಬೇಕು. ಯಾವ ಟ್ರಿಗರು? ಮೊದಲು ಆ ಟ್ರಿಗರ್ ಇರ್ತಾ ಇರಲಿಲ್ಲ, ಇವಾಗ trigger junk food, sedentary lifestyle, ಕೂತ್ಕೊಂಡು ಮೊದಲು ಈ ಟ್ರಿಗರ್ ಅಂತೀವಲ್ಲ, ಇದು ಸಣ್ಣದು ಒಂದು ಪ್ರಚೋದನೆ, ಇದು ಸಿಕ್ಕಿದ ತಕ್ಷಣ ಇದೇನಾಗುತ್ತೆ, ಆಲ್ರೆಡಿ ಮ್ಯೂಟೇಷನ್ ಆಗೋಗಿದೆ, ಅದೇನಾಗುತ್ತೆ ಅಂದರೆ ಎಕ್ಸ್ಪ್ರೆಸ್ ಆಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ಈಗ ಹೃದಯಾಘಾತ ಆಗುತ್ತಲ್ಲ, ಓದಿದ್ದೀನಿ ನಾನು, ಕೇಳಿದ್ದೀನಿ, ಮಕ್ಕಳಲ್ಲಿ ಅಡಲಸೆಂಟಲ್ಲಿ, ಈಗ ನಿಮ್ಮ ಮಗ ಹೇಳಿದ್ರು ಕೂತಿರ್ತಾನೆ, ಆಮೇಲೆ ಆಟ ಆಡ್ತಾನೆ, ಅಡಲಸೆಂಟಲ್ಲಿ ಹೃದಯಾಘಾತ ಆಗಲ್ಲ, ಆದರೆ ಅದು ಪ್ಯೂರ್ಲಿ ಜೆನೆಟಿಕ್ ಫ್ಯಾಕ್ಟರ್. ಇದೇನಾಗ್ತಿದೆ ಅಂದರೆ ಯೂತ್ ಅಂದರೆ ಈಗ IT workers ಅಂತಂದರೆ ಅವ್ರು ಎಷ್ಟೋ ತನಕ ಕೂತಿರ್ತಾರೆ ಅಂದರೆ ಇಡೀ ದಿನ ಕೂತಿರ್ತಾರೆ ಅವ್ರು. 8 to 10 hours sedentary, ಕೂತಲ್ಲೇ ಕೂತಿರ್ತಾರೆ. ಕೂತಲ್ಲೇ ಅವ್ರಿಗೆ ತಿಂಡಿ ಬರುತ್ತೆ, ಊಟ ಬರುತ್ತೆ, ಎಲ್ಲ ಬರುತ್ತೆ. ಮನೆಗೆ ಹೋದ್ಮೇಲೂ ಕೂತ್ಕೊಂತಾರೆ. ಆಮೇಲೆ ಎಲ್ಲೋ ಒಂದು ಅರ್ಧ ಗಂಟೆ ಒಂಚೂರು ಓಡಾಡ್ತಾರೆ. ಸೊ ಇಂಟೇಕು ಜಾಸ್ತಿ, ಅವರು ಕ್ಯಾಲೋರಿ ಬರ್ನ್ ಮಾಡ್ತಿರೋದು ಕಮ್ಮಿ. ಅದೇನಾಗುತ್ತೆ ಅಂದರೆ ಒಬಿಸಿಟಿ ಶುರು ಆಗುತ್ತೆ. Obesity is a culprit for all diseases. ಆಮೇಲೆ ಹೈಪರ್ ಟೆನ್ಷನು ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಸ್ಟ್ರೆಸ್ ಬೇರೆ ಇರುತ್ತೆ ಅವ್ರಿಗೆ, ವರ್ಕು ಜಾಸ್ತಿ ಇರುತ್ತೆ, sedentary lifestyle ಇದೆ. ಇದ್ರ ಜೊತೆಗೆ ಅವರು ಸೇವಿಸುವ ಆಹಾರದಲ್ಲಿ ಇವಾಗ ಎಲ್ಲ ಫುಡ್ಡು ಅಡಲ್ಟ್ರೇಟೆಡ್. ಏನಕ್ಕೆ ಇದೆಲ್ಲ ತೊಂದರೆ ಆಗ್ತಿರೋದು ಅಂತಂದರೆ because of ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಇಷ್ಟೇ. ಇದು ಬಿಟ್ಟು ಜೆನೆಟಿಕ್ ಫ್ಯಾಕ್ಟರ್ ಇದೆ, ಕಮ್ಮಿ. ಅದು ಜೆನೆಟಿಕ್ ಫ್ಯಾಕ್ಟರ್ ಮ್ಯೂಟೇಷನ್ ಇರೋದು ಕಮ್ಮಿ ಪರ್ಸೆಂಟೇಜು. ಜಾಸ್ತಿ ಏನಕ್ಕೆ ಆಗ್ತಿರೋದು, ಜಾಸ್ತಿ ನಾವು ನೋಡ್ತಿರೋದು ಆಹಾರ ಮತ್ತು ನಮ್ಮ ಹವ್ಯಾಸ, ಸ್ಮೋಕಿಂಗ್. ನೀವು ಈಗ ಹಾಸನ ಒಂದು ಜಾಗದಲ್ಲಿ ಹೇಳಿದ್ರಿ, ಈ Hassan, Mandya ಇದೆಲ್ಲ ಬೆಲ್ಟ್ ಇದೆಯಲ್ಲ, ನೀವು ಸುಮ್ಮನೆ ಕೇಳಿ ಅವ್ರ ಲೈಫ್ ಸ್ಟೈಲು ಯಾವ ಥರ ಇರುತ್ತೆ ಅಂತ. ನಾನ್ ವೆಜಿಟೇರಿಯನ್ನು, ಆ ನಾನ್ ವೆಜಿಟೇರಿಯನ್ನು ಫುಡ್ ಯಾವ ಥರ ತಿಂತಾರೆ ಅಂತ ನೀವು ನೋಡಿದರೆ ನಿಮಗೆ ಶಾಕ್ ಆಗೋಗ್ಬಿಡುತ್ತೆ. ಈ ಮಂಡ್ಯ, Hassan ಇಲ್ಲೆಲ್ಲ ನಾನ್ ವೆಜಿಟೇರಿಯನ್ ಫುಡ್ಡು ಸುಮ್ಮನೆ ಒಂಚೂರು ಪಾರು ತಿನ್ನೋದಿಲ್ಲ ಅವರು. ತಿಂದರೆ ಸರಿದೇ ತಿಂತಾರವರು. ನಿಜವಾಗ್ಲೂ ತಿಂದು ಚೆನ್ನಾಗಿ, ಅದು ಮೊದಲೆಲ್ಲ ತಿಂದು ಚೆನ್ನಾಗಿರ್ತಿದ್ರು. ಯಾಕೆ ಅಂದರೆ ಅದೇ ಥರ ಗದ್ದೆಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಚೆನ್ನಾಗಿ ತಿನ್ನೋರು, ಅಲ್ಲೋಗಿ ಕೆಲಸ ಮಾಡೋರು, ಬರ್ನ್ ಆಗ್ತಾಯಿತ್ತು, ಎಲ್ಲ ಚೆನ್ನಾಗಿರ್ತಿತ್ತು. ಇವಾಗ ತಿಂತಾರೆ, ಕೂತ್ಕೊಂತಾರೆ. ಮಕ್ಳುಗಳು ತಿಂತಾರೆ, sedentary lifestyle, TV ಕೂತ್ ನೋಡೋದು, ಮೊಬೈಲ್ ನೋಡೋದು, ಇದು ಮಾಡೋದು, ಗೇಮ್ ಆಡೋದು. ಮೇಯ್ನ್ ಥಿಂಗು ನಮ್ಮ ಇಂಟೇಕು ಕ್ಯಾಲರಿ ಜಾಸ್ತಿ ಆಗ್ತಿದೆ, ಅದು ಬರ್ನ್ಔಟು ನಾವು ಮಾಡ್ತಿಲ್ಲ. ಈ ರೀಜನ್ನು ನಾನ್ ವೆಜಿಟೇರಿಯನ್ ಡಯಟು ತುಂಬ ಹೈಪಲ್ಲಿದೆ.
ಅಂದರೆ ಇನ್ನೊಂದು ನಾನು ವಿಡಿಯೋ ನೋಡ್ತಾ ಇದ್ದೆ ಇತ್ತೀಚೆಗೆ, ಅಲ್ಲಿ ತುಂಬ ಜಾಸ್ತಿ ಏನು ಹೇಳಿ ಫರ್ಟಿಲೈಸರ್ಸ್ ಹಾಕ್ತಾ ಇದ್ದಾರೆ, ಅದರಿಂದ ಉತ್ಪತ್ತಿ ಆಗುವಂಥ ಇದನ್ನು ಕೂಡ ಅದು ಕೂಡ ಕಾರಣ.
ಕಾರಣ ಇರ್ಬೋದು. ಏನಕ್ಕೆ ಅಂದರೆ ನಾನು ಹೇಳಿದೆ ಕೆಮಿಕಲ್ಸ್ ಅಂತಂದೆ, ಅಡಲ್ಟ್ರೇಟೆಡು. ಮೊದಲು ಫುಡ್ ತುಂಬ ಚೆನ್ನಾಗಿರ್ತಾ ಇತ್ತು, ಎಲ್ಲ ಅಲ್ಲಲ್ಲೇ ಬೆಳೆಯೋರು. ಅದು pesticide, insecticide, herbicide, fungicide, fertilisers ಎಲ್ಲ ಕಮ್ಮಿ ಇರ್ತಾಯಿತ್ತು. ಇವಾಗ ಎಲ್ಲ ಜಾಸ್ತಿ ಆಗ್ತಾಯಿದೆ. ಆಮೇಲೆ sedentary lifestyle ಜಾಸ್ತಿ ಆಗ್ತಿದೆ, ಜಂಕ್ ಆಹಾರ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಈ ಒಂದು ಬೆಲ್ಟಲ್ಲಿ ಸ್ವಲ್ಪ ನಾವು ಹೇಳ್ದಾಗೆ ಒಂದು ಫರ್ಟಿಲೈಸರ್ ಇರ್ಬೋದು, ಇನ್ನೊಂದು ಡಯಟ್ ಪ್ಯಾಟ್ರನ್ ನೀವು ನೋಡಿ, ತುಂಬ ಜನ ನಾನ್ ವೆಜಿಟೇರಿಯನ್ಸ್ ಇರ್ತಾರೆ.
ಮೇಡಮ್, ಈಗ ಒಂದು ಪ್ರಶ್ನೆ ಕೇಳ್ಬೇಕು ಅಂದ್ಕೊಂಡೆ. ಈಗ sedentary lifestyle ಅಂದರೆ ನೀವು ಬೇಸಿಕಲಿ ಏನಂದರೆ ನೀವು ಕೂತಲ್ಲೇ ಕೂತಿರ್ತೀರಾ, ನೀವು ಕೂತಲ್ಲೇ ತರಿಸ್ಕೊಂಡು ತಿಂತೀರಾ, ಮತ್ತೆ ಅಲ್ಲೇ ಕೂತ್ಕೋತೀರಾ, ಎದ್ದು ಒಂದು 4 ಸ್ಟೆಪ್ ಓಡಾಡಿ ಮತ್ತೆ ಕೂತ್ಕೊಂಡ್ಬಿಡ್ತೀರಾ.
ಹೌದು
So that is sedentary lifestyle. ಬೆಳಗ್ಗೆ ಎದ್ದು ನೀವು ಜಿಮ್ಮಿಗೆ ಹೋಗಲ್ಲ, ನೀವು ವಾಕ್ ಹೋಗಲ್ಲ ಅದು. ಬಟ್ ನನ್ನ ಪ್ರಶ್ನೆ ಏನಂದರೆ, ಈಗ sedentary lifestyle ಬಿಟ್ಟೆ ಅಂದ್ಕೊಳ್ಳಿ, ನಾನು ಪ್ರತಿದಿನ ಒಂದು ಅರ್ಧ ಗಂಟೆ ವ್ಯಾಯಾಮ ಮಾಡೋಕ್ಕೆ ಶುರು ಮಾಡಿದೆ, ನಾನು ಬ್ರಿಸ್ಕ್ ವಾಕ್ ಮಾಡಿದೆ, ನಾನು ಜಾಗಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಅದು ಹೇಗೆ how it is related to the health of the heart?
Sir, ಇವಾಗ ಏನಾಗುತ್ತೆ ಅಂದರೆ ನೀವು ಎನರ್ಜಿ, ನೀವು ಏನು ತಿಂತೀರಾ ಅದನ್ನ ಬರ್ನ್ ಮಾಡಿದಾಗ ಅದು ಒಳಗಡೆ ಅದು ಡೆಪಾಸಿಟ್ ಆಗೋದಿಲ್ಲ. ಅಥಿರೋಸ್ಕ್ಲಿರೋಸಿಸ್, ಆಟಿರೋಸ್ಕ್ಲಿರೋಸಿಸ್ ಅಂತೆಲ್ಲ ಆಗುತ್ತಲ್ಲ, ಡೆಪಾಸಿಟ್ ಆಗಲ್ಲ. ಆಮೇಲೆ ನೀವು ತಗೊಳ್ಳೋ ಕೊಬ್ಬಿದೆಯಲ್ಲ, ಒಳ್ಳೆ ಕೊಬ್ಬಿರಬೇಕು. ಅದಕ್ಕೆ ಅದರಲ್ಲಿ ಮೂರು ಥರ ಕೊಬ್ಬಿದೆ ಕೊಲೆಸ್ಟ್ರಾಲಲ್ಲಿ, HDL, LDL, VLDL ಅಂತ. HDL ಅಂದರೆ high density lipoprotein, LDL ಅಂದರೆ low density lipoprotein, very low density lipoprotein. ಇದರಲ್ಲಿ ಒಳ್ಳೆ ಕೊಬ್ಬು HDL.
High density lipoprotein. ಸಾಮಾನ್ಯವಾಗಿ ಮನೇಲಿ ನಾವೇನು ಮಾಡ್ತೀವಿ ಅಂದರೆ, ಯಾವುದೇ ಒಂದು ಎಣ್ಣೆ ಮನೇಲಿ ಅಡುಗೆ ಮಾಡೋದಕ್ಕೆ ಬಳಸಬೇಕು ಅಂತಂದರೆ ನೋಡ್ಕೊಂಡು ಚೆನ್ನಾಗಿರೋ ಅಂಥದ್ದನ್ನ ತರ್ತೀವಿ. ಸನ್ಫ್ಲವರ್ ಆಯಿಲ್ ಆಗಿರ್ಬೋದು, ಅಥವಾ ಒಳ್ಳೆ ಕೋಕೋನಟ್ ಆಯಿಲ್ ಆಗಿರ್ಬೋದು, ಗ್ರೌಂಡ್ನಟ್ ಆಯಿಲ್, ಈ ಥರದ್ದೆಲ್ಲ. ಆದರೆ ಹೊರಗಡೆ ಅಂತ ನೀವು ಆಹಾರ ಸೇವನೆ ಮಾಡ್ತೀರಲ್ಲ, ಎಲ್ಲ ಕಡೆ ಮನೆ ಬಿಟ್ಟು ಹೊರಗಡೆ ನೀವು ಅದು ಯಾವ ಹೋಟೆಲ್ ಆಗ್ಬೋದು, ಸ್ಟ್ರೀಟ್ ಚಾಟು ಎಲ್ಲೇ ಆದ್ರೂ ಹೆಚ್ಚಾಗಿ ಪಾಮ್ ಆಯಿಲ್ನ ಬಳಕೆ ಮಾಡ್ತಾರೆ ಅವರು. ತಾಳೆ ಎಣ್ಣೆ ಅಂತ ಅದು ಎಲ್ಲದಕ್ಕಿಂತ ಕಮ್ಮಿ. ಅದು ಎಲ್ಲ ಕಡೆ ಕಮರ್ಷಿಯಲ್. ಏಕೆ ಅಂತಂದರೆ ಅವರು ಅಷ್ಟೊಂದು ಕಾಸ್ಟ್ಲಿ ಇರೋಂಥದ್ದು ಎಣ್ಣೆಲಿ ಎಲ್ಲ ಮಾಡಿದ್ರೆ ಅವ್ರಿಗೆ ಪ್ರಾಫಿಟು ಮಾರ್ಜಿನ್ ಕಮ್ಮಿ ಆಗೋಗ್ಬಿಡುತ್ತೆ. ಆಮೇಲೆ ಯಾರೇನೂ ತಲೆ ಕೆಡಿಸ್ಕೊಳ್ಳಲ್ಲ, ತಿಂದವ್ರದ್ದು ನಿಮ್ಮ ಹಣೆ ಬರ ಅಷ್ಟೇ ಹೊರತು ರುಚಿ ಒಂದು ಕೊಡಬೇಕು ನಾನು, ಕ್ಲೀನ್ಲಿನೆಸ್ಸು ರುಚಿ ಅಷ್ಟೇ.
ಆಮೇಲೆ ನಾವು ಊಟ ಮಾಡೋರ್ಗೂ ಕೂಡ ನಮಗೇನು ಗೊತ್ತಿರುತ್ತೆ ಯಾವ ಎಣ್ಣೆ ಬಳಸಿದ್ದಾರೆ ಅಂತ ಹೇಳಿ.
ಖಂಡಿತ ಗೊತ್ತಿಲ್ಲ. ಆಮೇಲೆ ಪದೇ ರೀಸೈಕಲ್ ಮಾಡಿರ್ತಾರೆ ಅದೇ ಆಯಿಲು, ಮಿಕ್ಕಿರೋದಕ್ಕೆ ಪುನಃ ಅದನ್ನೇ ಹಾಕಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಇನ್ನೂ ನಮ್ಮ ಹೃದಯಕ್ಕೆ ನಿಜವಾಗ್ಲೂ ನೇರವಾಗಿ ಹೊಡೆತ ಕೊಡೋದು ಅದು ಒಂದು ಎಣ್ಣೆ, ಇನ್ನೊಂದು ಕೊಬ್ಬು. ನಾವೇನು ನಾನ್ ವೆಜಿಟೇರಿಯನ್ ಅದಕ್ಕೆ ನೋಡಿ ಹೇಳ್ತಾರೆ ಮೀನು ತಿನ್ನಿ, ಆಮೇಲೆ ಪ್ರೋಟೀನ್ ಹೆಚ್ಚಿರೋ ಅಂಥದ್ದು ನಾನ್ ವೆಜಿಟೇರಿಯನ್ ಫುಡ್ ಆದ್ರೂ ಪ್ರೋಟೀನ್ ರಿಚ್ ಇರೋ ಅಂಥ ತಿನ್ನಿ, ಮೀನು ತಿನ್ನಿ ಅಂತಾರೆ. ಸಿಗಡಿ ಮೀನು ಅಂತಂತಾರಲ್ಲ ಅದನ್ನು, ಪ್ರಾನ್ಗಳು ಅದೆಲ್ಲ ಏನು ಅದರಲ್ಲಿ ಬರೀ ಪ್ರೋಟೀನೇ ಇರುತ್ತೆ.
ಪ್ರಾನ್ಸು.
ಏಡಿ ಅದೆಲ್ಲ ಇರುತ್ತಲ್ಲ, ಬರೀ ಪ್ರೋಟೀನ್, ಅದರಲ್ಲಿ ಇನ್ನೇನು ಕೊಬ್ಬು ಆ ಥರದ್ದು ಏನೂ ಇರಲ್ಲ. ಆದರೆ ಅದೇ ಕುರಿದು ಮೇಕೆ, ಕುರಿ ಮೇಕೆಲೂ ಸ್ವಲ್ಪ ಕಮ್ಮಿ ಇರುತ್ತೆ, ಕುರಿಯಲ್ಲಿ ತುಂಬ it is full of fat ಇರುತ್ತದು. ಹಾಗಾಗಿ ಏನಾಗುತ್ತೆ, ಅದನ್ನು ಸೇವನೆ ಮಾಡಿದ್ರೆ ಅದನ್ನು ಕರಗಿಸೋ ಶಕ್ತಿ ನಮಗಿರಬೇಕು. ನಾನು ಅಷ್ಟು ಕೆಲಸ ಮಾಡಿದಾಗ ಫೈನ್, ಅದು ಅಲ್ಲಿಗೆ ಸರಿಯಾಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಈಗ ಯಾರಿಗೂ ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ. ಜಿಮ್ಮಲ್ಲಿ ಹೋಗಿ ನೀವು ಸ್ವಲ್ಪ ವರ್ಕೌಟ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಆದ್ರೂ ಸಹ ಏನಾಗುತ್ತೆ ಅಂದರೆ ನಾವು ಸೇವಿಸ್ತೀವಲ್ಲ ಆಹಾರ, ಅದು ಜಾಸ್ತಿ, ಇಂಟೇಕು ಜಾಸ್ತಿ, ಔಟ್ಪುಟ್ಟು ಕಮ್ಮಿ ಅಂತಂದಾಗ ಏನಾಗುತ್ತೆ ಅಂದರೆ ಅದು ಡೆಪಾಸಿಟ್ ಆಗುತ್ತೆ, ಒಬಿಸಿಟಿ ಬರುತ್ತೆ, ಅಡಿಪೋಸ್ ಟಿಶ್ಯೂಸಲ್ಲಿ ಫ್ಯಾಟ್ ಎಲ್ಲ ಡೆಪಾಸಿಟ್ ಆಗ್ತಾ ಬರುತ್ತೆ. ನಂತರ ಅದೇ ನಾನು ಹೇಳಿದಾಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ದೇಹದಲ್ಲಿ, ಅದು ಹಾರ್ಟ್ ಅಟ್ಯಾಕ್ಗೆ ಬಹಳ ಮುಖ್ಯ ಕಾರಣ. ಇನ್ನೊಂದು, ಇಬ್ಬರು ನನ್ನ ವಿದ್ಯಾರ್ಥಿಗಳು ಜಯದೇವ ಜೊತೆಗೆ ನಾವು ಒಂದು MOU ಮಾಡ್ಕೊಂಡು ರಿಸರ್ಚ್ ಮಾಡ್ತಾ ಇದ್ದೀವಿ. ಪಾತ್ವೆಗಳು ನೋಡ್ತಾ ಇದ್ದೀವಿ, ಯಾವ್ಯಾವ ಪಾತ್ವೆ, ಯಾವ್ಯಾವ ಜೀನ್ಸು ಅಪ್ ರೆಗ್ಯುಲೇಷನ್ನು ಡೌನ್ ರೆಗ್ಯುಲೇಷನ್ ಆಗುತ್ತೆ, ಹೇಗಾಗುತ್ತೆ ಅಂತ ಇಬ್ಬರು ವಿದ್ಯಾರ್ಥಿಗಳು ಅದ್ರ ಬಗ್ಗೆನೇ ಮೇನ್ ರಿಸರ್ಚ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ವಿದ್ಯಾರ್ಥಿ ಇದು ಇವಾಗ ಶುರು ಮಾಡಿರೋದು, ಈಗ ಪ್ಲಾಸ್ಟಿಕ್ ಬಳಸ್ತೀವಲ್ಲ, micro plastic, nano plastic. Micro plastic ಕಣ್ಣು ಕಾಣೋದಿಲ್ಲ, ನ್ಯಾನೋ ಪ್ಲಾಸ್ಟಿಕ್ ಅದಕ್ಕಿನ್ನ ಸಣ್ಣದದು. ಅದೇನಾಗುತ್ತೆ ಅಂದರೆ ನಮಗೆ ಗೊತ್ತಿಲ್ಲದಂಗೆ ಎಲ್ಲದರಲ್ಲೂ ಕಲಬೆರಕೆ ಇದೆ, ಫುಡ್ ಅಡಲ್ಟ್ರೇಷನ್ನು ತುಂಬ ಇದೆ, ಎಲ್ಲದರಲ್ಲೂ ಇರುತ್ತೆ. ಸೊ ಈ ಮೈಕ್ರೋ ಪ್ಲಾಸ್ಟಿಕ್, ನ್ಯಾನೋ ಪ್ಲಾಸ್ಟಿಕ್ ದೇಹದೊಳಗಡೆ ಹೋದರೆ ಇದು ಈಚೆ ಬರಲ್ಲ, ಅದು ಇದು it will escape from excretion. ನಮ್ಮ ಮೂತ್ರದಲ್ಲಿ ಮಲದಲ್ಲಿ ಬರಲ್ಲ, ಅದು ದೇಹದೊಳಗಡೆನೆ ಸೇರ್ಕೊಂಡ್ಬಿಡುತ್ತೆ. ಅದೇನು ಮಾಡುತ್ತೆ ಅಂದರೆ ಲೋ ಗ್ರೇಡ್ ಇನ್ಫ್ಲಮೇಷನ್ ಅಂತ ದೇಹದಲ್ಲಿ ಶುರು ಮಾಡುತ್ತದೆ. ಅಂದರೆ ಅದು ಇರಬಾರ್ದು ದೇಹದಲ್ಲಿ. ಯಾವುದೇ ಒಂದು ಹೊರಗಡೆಯಿಂದ ಫಾರಿನ್ ಪಾರ್ಟಿಕಲ್ಲು ದೇಹಕ್ಕೆ ಬಂದಾಗ ಅದೇನು ಮಾಡುತ್ತೆ, ಫಾರಿನ್ ಪಾರ್ಟಿಕಲ್ ಅದು ಡಿಗ್ರೇಡ್ ಆಗೋದಿಲ್ಲ. ಅದು ದೇಹದ ಒಳಗಡೆ ಇದ್ದಾಗ ಏನಾಗುತ್ತೆ ಅಂದರೆ ಇನ್ಫ್ಲಮೇಷನ್, ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ನ ಜಾಸ್ತಿ ರಿಲೀಸ್ ಮಾಡ್ತಾ ಬರುತ್ತೆ. ಅದರಿಂದ ಇನ್ಫ್ಲಮೇಷನ್ ಆಗುತ್ತೆ. ಇನ್ಫ್ಲಮೇಷನು ಸಹ ಹೃದಯಾಘಾತಕ್ಕೆ ಬಹಳ ಪ್ರಮುಖವಾದ ಕಾರಣ.
ಈ ಒಂದು ಪ್ಲಾಸ್ಟಿಕ್ಕಲ್ಲಿರುವಂತಹ ಬಿಸ್ಫಿನಾಲ್, ಥ್ಯಾಲೇಟ್, ಡಯಾಕ್ಸಿನ್ಗಳು ಇದೆಲ್ಲ ಹೃದಯದ ಮೇಲೂ ಬಹಳ ಪರಿಣಾಮ ಬೀರುತ್ತೆ. ಮುಖ್ಯವಾಗಿ ಇದು ಈ ಒಂದು ನಮ್ಮ ಒಂದು ಆರ್ಟ್ರೀಸ್ ಅಂತ ನಾನು ಏನು ಹೇಳಿದೆ, ಅಥಿರೋಸ್ಕ್ಲಿರೋಸಿಸ್, ಆರ್ಟಿರೋಸ್ಕ್ಲಿರೋಸಿಸ್ ಅಂತೀವಿ. ಅಂದರೆ ಅಲ್ಲಿ ಎಲ್ಲದು ಒಂದು ಕ್ಲಾಟ್ ಆಗ್ತಾ ಬರುತ್ತಲ್ಲ, ಅದಕ್ಕೆ ಕಾರಣ ಈ ಮೈಕ್ರೋಪ್ಲಾಸ್ಟಿಕ್ ಅಂತ ಕೆಲವೊಂದು ಅಂದರೆ ರಿಸರ್ಚ್ ಆರ್ಟಿಕಲ್ಸ್ ಇದೆಯಲ್ಲ, ಅದರಲ್ಲಿ ಎಲ್ಲೋ ಒಂದು ಕಡೆ ಮೆನ್ಷನ್ ಮಾಡಿದ್ದಾರೆ. ಅದು ನಿಜನೋ ಸುಳ್ಳು ಅಂತ ನೋಡೋದಕ್ಕೋಸ್ಕರ ನಾವು ಈಗ ಅದು ಒಂದು ಪ್ರಾಜೆಕ್ಟ್ ತಗೊಂತಾ ಇರೋದು. ಅಲ್ಲೇನಾಗುತ್ತೆ ಅಂದರೆ ಈ ಕ್ಲಾಟ್ಸ್ ಬರುತ್ತಲ್ಲ, ಪ್ಲೇಕ್ಸ್ ಅಂತ ಕರಿತೀವಿ ನಾವು. ಈ ಒಂದು ಕೆಪಿಲರಿ ಒಳಗಡೆ ಇರೋದನ್ನು ಪ್ಲೇಕ್ಸ್ ಅಂತ ಕರಿತೀವಿ. ಆ ಪ್ಲೇಕ್ಸ್ನ ತಗೊಂಡು ಆ ಪ್ಲೇಕ್ಸಲ್ಲಿ ಏನೇನು ಅಂಶ ಇದೆ ಅಂತ ನಾವು ನೋಡಬೇಕು. ಅದರಲ್ಲಿ ಪ್ಲಾಸ್ಟಿಕ್ ಅಂಶ ಏನಾದ್ರು ಇದೆಯಾ ಅಥವಾ ಬೇರೆ ಬೇರೆ ಏನೇನು ಅಂಶ ಇದೆ ಅಂತ ಗೊತ್ತಾದರೆ ಆ ಪ್ಲೇಕ್ಸ್ ಹೇಗೆ ಫಾರ್ಮ್ ಆಗಿದೆ, ಕೊಲೆಸ್ಟ್ರಾಲ್ ಮಾಲಿಕ್ಯೂಲಿಂದನೇ ಆಗಿದೆಯಾ ಅಥವಾ ಅದ್ರ ಜೊತೆ ಬೇರೆ ಏನಾದ್ರು ಇದೆಯಾ ಅಂತ ಗೊತ್ತಾಗುತ್ತೆ. ಇದು ಯಾವ ಥರ ಆಗುತ್ತೆ ಅನ್ನೋದನ್ನ ಒಂದು ಕಡೆ ಹೇಳಿದ್ದಾರೆ. ಈ ಒಂದು ಮುತ್ತು ಆಗುತ್ತೆ ನೋಡಿ, ಮುತ್ತು ಆಗ್ಬೇಕಾದ್ರೆ ಏನಾಗುತ್ತೆ ಅಂದರೆ ಮೊಲಾಸ್ಕದ ಒಳಗಡೆ ಒಂದು ಸಣ್ಣ ಮರಳಿನ ಕಣ ಹೋಗುತ್ತೆ. ಆಮೇಲೆ ಅದು ಸೆಕ್ರೇಷನ್ ಆಗ್ತಾ ಬರುತ್ತಲ್ವಾ, ಮೊಲಾಸ್ಕದ ಒಳಗಡೆ ಅದರದೇ ಒಂದು ಸೆಕ್ರೇಷನ್ ಇರುತ್ತೆ. ಅದೇನು ಮಾಡುತ್ತೆ, ಲೇಯರ್ ಬೈ ಲೇಯರು ಆ ಒಂದು ಸಣ್ಣ ಮರಳಿನ ಕಣದ ಮೇಲೆ ಲೇಯರ್ ಆಗಿ ಆಗಿ ಕೊನೆಗೆ ಒಂದು ಮುತ್ತು ಫಾರ್ಮ್ ಆಗೋದು. ಈ ಒಂದು ಪ್ಲೇಕ್ಸ್ ಅಂತ ನಾನು ಏನು ಹೇಳಿದೆ, ಹೃದಯದಲ್ಲಿ ಆರ್ಟ್ರಿಗಳಲ್ಲೆಲ್ಲ ಒಂದು ಡೆಪಾಸಿಟ್ ಆಗಿರೋ ಪ್ಲೇಕ್ಸ್ಗಳು ಅದೇ ಥರ ಆಗುತ್ತೆ ಅಂತ ಒಂದು ಥಿಯರಿ ಇದೆ. ಏನಂದರೆ ಎಲ್ಲೋ ಒಂದು ಕಡೆ ಈಗ ಒಂದು ಆರ್ಟ್ರಿ ಹಿಂಗಿದೆ ಅಂತಂದರೆ ಎಲ್ಲೋ ಒಂದು ಕಡೆ ಸ್ಕಾರ್ ಆಗಿರುತ್ತೆ, ಅಂತಾರೆ ಅದ್ರದ್ದು ಒಳಗಡೆ ಪದರ ಇರುತ್ತಲ್ಲ ಅದು ರಫ್ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಅವಾಗೇನಾಗುತ್ತೆ, ಅಂಥ ಜಾಗದಲ್ಲಿ ಈ ಕೊಲೆಸ್ಟ್ರಾಲ್ ಮಾಲಿಕ್ಯೂಲ್ ಅಥವಾ ಈ ಮೈಕ್ರೋಪ್ಲಾಸ್ಟಿಕ್ ಹೋಗಿ ಅಂಟ್ಕೊಂಡ್ಬಿಡುತ್ತೆ. ಆ್ಯಂಕರಿಂಗ್ಗೆ ಈ ಸಪೋರ್ಟ್ ಬೇಕಲ್ವಾ, ಇದು ಹೋಗಿ ಎಲ್ಲೋ ಒಂದು ಕಡೆ ಇದಾಗಬೇಕು ಅಂಥದ್ದು ಒಂದು ಸ್ಕಾರ್ ಇದ್ದಾಗ ಏನಾಗುತ್ತೆ ನೋಡಿ, ನೀವು ಏನೇ ಒಂದು ಸಿಮೆಂಟ್ದು ಏನೋ ಒಂದು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಸ್ಕಾರ್ ಮಾಡಿ ಆಮೇಲೆ ನೀವು ಅದನ್ನು ಅಲ್ಲಿ ಮೆತ್ತಬೇಕು, ಇಲ್ಲಾಂದರೆ ಬಿದ್ದೋಗುತ್ತೆ ಅಲ್ವಾ.
ಹೌದು ಹೌದು.
ಇದು ಆ ಥರ ಸ್ಕಾರ್ ಇರೋ ಅಂಥ ಜಾಗದಲ್ಲಿ ಅದು ಹೋಗಿ ಮೈಕ್ರೋಪ್ಲಾಸ್ಟಿಕ್ಕು ಕೂತ್ಕೊಳ್ಳುತ್ತೆ. ಕೂತಾಗ ಈ ಕೊಲೆಸ್ಟ್ರಾಲ್ ಮಾಲಿಕ್ಯೂಲ್ಗಳಿರುತ್ತಲ್ಲ, ಅದಕ್ಕೊಂದು ಸಪೋರ್ಟ್ ಸಿಕ್ತು, ಅದ್ರ ಮೇಲೆ ಕೂರುತ್ತೆ, ಅದು ಹಾಗೆ ಡೆಪಾಸಿಟ್ ಆಗಿ ಆಗಿ ಅದು ಪ್ಲೇಕ್ಸ್ ಆಗುತ್ತೆ ಅಂತ ಒಂದು ಥಿಯರಿ ಹೇಳ್ತಾ ಇದೆ. ಸೊ ಆ ಥಿಯರಿ ಎಷ್ಟರ ಮಟ್ಟಿಗೆ ಸತ್ಯ? ಈಗ ನಮ್ಮ ದೇಶದಲ್ಲಿ ನಮ್ಮ ಜನದಲ್ಲಿ ಹೃದಯಾಘಾತ ಆಗ್ತಾ ಇರೋದೆಯಲ್ಲ, ಈ ಪ್ಲೇಕ್ಸ್ ಫಾರ್ಮೇಷನ್ ಆಗ್ತಿದೆಯಲ್ಲ, ಅದಕ್ಕೆ ಈ ಮೈಕ್ರೋಪ್ಲಾಸ್ಟಿಕ್ ಕಾರಣ ಅನ್ನೋದಕ್ಕೆ ನಾವೊಂದು ಶುರು ಮಾಡಿದ್ದೀವಿ ಅದು. ಸೊ ಅದು ಏನಾದರೂ 3 ಇಯರ್ಸಲ್ಲಿ ನಮಗೆ ಒಂದು ಕಾಂಕ್ರೀಟ್ ಆಗಿ ಅದು ನಿಜನಾ ಸುಳ್ಳ ಅಂತ ಗೊತ್ತಾಗುತ್ತೆ. ಸೊ ಇದೆಲ್ಲ modifiable risk factor. Non modifiable risk factor ಅಂತಂದರೆ ಅದು ಕಂಪ್ಲೀಟಾಗಿ ಜೆನೆಟಿಕ್ಸ್ ರಿಲೇಟೆಡ್, ಕೆಲವೊಂದು ಜೀನ್ಸ್ಗಳು ಮ್ಯೂಟೇಷನ್ ಆಗಿರುತ್ತೆ, ಆದ ಕಾರಣ ಅದನ್ನು ನಾವೇನೂ ಮಾಡೋಕ್ಕಾಗೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆಲ್ರೆಡಿ ನನಗೆ ನಮ್ಮ ಫ್ಯಾಮಿಲಿಲಿ ಅದು ಇದೆ, ಹೃದಯಾಘಾತದ್ದು ಇನ್ಸಿಡೆನ್ಸು ಇಡೀ ಫ್ಯಾಮಿಲಿಲಿ ಎಲ್ಲೋ ಒಂದೊಂದು ಒಂದೊಂದು ನಡೀತಾ ಇದೆ. ಸೊ ನನಗೂ ಅದು ಆಗುವ ಸಾಧ್ಯತೆ ಇರೋದ್ರಿಂದ ನನ್ನ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ನಾನು ಸೇವಿಸುವ ಆಹಾರದಲ್ಲಿ ಕೊಬ್ಬು ಕಡಿಮೆ ಇರೋ ಥರ ಸಸ್ಯಾಹಾರ ಮಾಡಬೇಕು, ಆ ಥರದ್ದು. ಆಮೇಲೆ ಸ್ಮೋಕ್ ಮಾಡಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು, ನಾನ್ ವೆಜಿಟೇರಿಯನ್ ಡಯಟ್ನ ಕಮ್ಮಿ ಮಾಡ್ತಾ ಬರಬೇಕು, ಪ್ರೋಟೀನ್ ರಿಚ್ನ ತಗೋಬೇಕು, ಮತ್ತು ಹೃದಯಕ್ಕೆ ಬೂಸ್ಟ್ ಮಾಡೋ ಅಂಥ ಕೆಲವೊಂದು ಆಹಾರ ಪದಾರ್ಥಗಳಿದೆ, ಅದನ್ನು ನಾವು ಸೇವನೆ ಮಾಡ್ತಾ ಬಂದರೆ ಹೃದಯ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಇದ್ರ ಜೊತೆಗೆ ವಾಕ್ ಅಂತ ಹೇಳಿದೆ, ಹೃದಯ ಹೇಳುತ್ತೆ ನೀನು ನನಗೋಸ್ಕರ ಒಂದು 30 ನಿಮಿಷ ವಾಕ್ ಮಾಡು ಅನ್ನುತ್ತೆ. ಕಂಪಲ್ಸರಿ ನಾವು ಒಂದು ಬ್ರಿಸ್ಕ್ ವಾಕ್ ಮಾಡೋದೇ ಆಗಲಿ, ಒಂದು ನಡೆಯೋದಾಗಲಿ, ಏನೋ ಒಂದು ಆ ಥರದ್ದು ಒಂದು ಒಳ್ಳೆ ಎಕ್ಸಸೈಸ್ನ ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ಬೋದು, ಅದನ್ನ ಮಾಡಬೇಕು.
ಫಿಸಿಕಲ್ ಆ್ಯಕ್ಟಿವಿಟಿ.
ಇನ್ ಬಿಟ್ವೀನು ಅಷ್ಟೇ, ನಾವು ಕೂತಲ್ಲೇ ಕೆಲಸ ಮಾಡೋದೇ ಆದರೂ ಇನ್ ಬಿಟ್ವೀನ್ ಎದ್ದೋಗೋದು ಎಲ್ಲೆಲ್ಲಿ ಸಾಧ್ಯನೋ. ನಾನು ನೋಡಿದ್ದೀನಿ ಬಹಳಷ್ಟು ಜನ ಡಾಕ್ಟರ್ಸ್ ಏನು ಮಾಡ್ತಾರೆ, ಲಿಫ್ಟ್ ಯೂಸ್ ಮಾಡಲ್ಲ ಅವರು, ಸ್ಟೆಪ್ಸ್ ಹತ್ತಾರೆ.
ಹೌದು ಹೌದು,
ಎಲ್ಲೆಲ್ಲಿ ಸಾಧ್ಯನೋ ಬಹಳಷ್ಟು ಜನನ ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲಿ ಸಾಧ್ಯನೋ ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂತಾರೆ. ಈಗ ಫೋನ್ನ ಹತ್ರ ಇಡಲ್ಲ, ದೂರ ಇಟ್ಟಿರ್ತಾರೆ. ಕಾರಣ ಏನು ಅಂತಂದರೆ ಎದ್ದು ಹೋಗ್ತಾರೆ, ಅದರಲ್ಲಿ ಒಂದು ಸ್ವಲ್ಪ ನಮ್ಮದು ಎನರ್ಜಿ, ಒಂದು ಕ್ಯಾಲೋರಿ ಬರ್ನ್ ಆಯಿತು. ಆಮೇಲೆ ನಾವು ಸ್ಟೇರ್ ಕೇಸ್ ನಾವು ಯೂಸ್ ಮಾಡ್ತಾಯಿದ್ರೆ ಲಿಫ್ಟ್ ಬದಲು ಅಲ್ಲಿ ಒಂದಷ್ಟು ಎಲ್ಲಿ ಸಾಧ್ಯನೋ ಅಲ್ಲಿ ನಾವೊಂದು ಫಿಸಿಕಲ್ ಆ್ಯಕ್ಟಿವಿಟಿಗಳನ್ನು ಇಟ್ಕೊಂಡ್ರೆ ಹೃದಯನ ತುಂಬ ಚೆನ್ನಾಗಿ ನಾವು ಕಾಪಾಡ್ಕೊತ ಬರಬಹುದು.
Wonderful madam. ಈಗ ಒಂದು ಪ್ರಶ್ನೆ ಉಳಿದಿರೋದು, ಕೊನೆ ಪ್ರಶ್ನೆ ನನ್ನ ಈ ಕಾರ್ಯಕ್ರಮದ್ದು. ಅದೇನಂದ್ರೆ ಹೃದಯಾಘಾತಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ಇತ್ತೀಚೆಗೆ ಹೆಚ್ಚಿಗೆ ಕಾಣಿಸ್ತಿರುವಂಥ ಹೃದಯಾಘಾತಗಳು ಯುವ ಜನತೆಯಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಸನ ಡಿಸ್ಟ್ರಿಕ್ಟ್ ಎಸ್ಪೆಷಲಿ ಜಾಸ್ತಿ ಜನ ಆಗಿರೋದು ನೋಡಿದ್ವಿ. ಭಾಳಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಾ ಹೇಳಿರೋದು ಕೋವಿಡ್ ವ್ಯಾಕ್ಸಿನೇಷನ್ ಏನಂತ ತೊಗೊಂಡ್ವಿ ನಾವು, ಅದು ಇದಕ್ಕೆ ಕಾರಣ ಅಂತ ಕೆಲವೊಬ್ಬರು ಹೇಳಿ, ಓಕೆ, ಅದು ಕೂಡ ಒಂದು ಕಾಂಟ್ರವರ್ಸಿ ಆಯಿತು. ಅದಕ್ಕೊಂದಷ್ಟು ಕ್ಲಾರಿಫಿಕೇಷನ್ ಕೂಡ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನ ಏಜೆನ್ಸಿಗಳಿಂದ ಬಂದಿದೆ. ಬಟ್ ಒಬ್ಬ ಈ ಒಂದು ಸಬ್ಜೆಕ್ಟಲ್ಲಿ ನಿಮ್ಗೆ ಗೊತ್ತಿರೋ ವ್ಯಕ್ತಿಯಾಗಿ ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ವ್ಯಾಕ್ಸಿನೇಷನ್ ಕೂಡ ಅಂದರೆ ಅದು ಕಾರಣ ಆಗುವ ಸಾಧ್ಯತೆಗಳಿದೆಯಾ? ಯಾಕೆ ಈ ಥರ ಜನ ಅನ್ಕೋತಾರೆ ಅನ್ನೋದು ಪ್ರಶ್ನೆ.
ಸರ್, ಇಲ್ಲಿ ಇದುವರೆಗೂ ಕೋವಿಡ್ ವ್ಯಾಕ್ಸಿನೇಷನಿಂದ ಹೃದಯಕ್ಕೆ ತೊಂದರೆ ಆಗುತ್ತೆ ಅಂತ ಯಾವುದೇ ಸೈಂಟಿಫಿಕ್ ರಿಪೋರ್ಟ್ಗಳು ಇಲ್ಲ. ಯಾವುದೇ ರಿಸರ್ಚ್ ಪೇಪರಲ್ಲಿ ಆಗಲಿ ಇದರಲ್ಲಿ ಆಗಲಿ ಇದಕ್ಕೂ ಇದಕ್ಕೂ ಕೋರಿಲೇಷನ್ ಇದೆ ಅಂತ ಇಲ್ಲ. ಆದರೆ ಕೋವಿಡ್ ನಂತರದಲ್ಲಿ ಹೃದಯಾಘಾತ ಜಾಸ್ತಿ ಆಗಿರೋದು ನಿಜ, ಇಲ್ಲ ಅಂತಲ್ಲ. ಆದರೆ ಅದಕ್ಕೂ ಈ ವ್ಯಾಕ್ಸಿನೇಷನ್ಗೂ ಏನೂ ಸಂಬಂಧ ಇಲ್ಲ. ಇಲ್ಲ ಅಂದಿದ್ರೆ ಯಾವುದೋ ಒಂದು ರಿಪೋರ್ಟಲ್ಲಿ ನಮಗೆ ಅದು ಪಾಸಿಟಿವ್ ಆಗಿರೋದು, ಒಂದು ಕೊರಿಲೇಷನು ತುಂಬ ಚೆನ್ನಾಗಿ ಸಿಕ್ಕಿರೋದು ಇದುವರೆಗೂ ಸೈಂಟಿಫಿಕ್ ಆಗಿ ಯಾವುದೇ ಪ್ರೂಫ್ ಇಲ್ಲ. ವ್ಯಾಕ್ಸಿನೇಷನಿಂದ ಅಂಥದ್ದು ಏನು ಆಗೋದಿಲ್ಲ. ಸಾಮಾನ್ಯ ಬೇಕಾದಷ್ಟು ವ್ಯಾಕ್ಸಿನೇಷನ್ಗಳೆಲ್ಲ ಮೊದಲೇ ಮಾಡಿದೆ, ಅದಕ್ಕೂ ಹೃದಯಕ್ಕೂ ಅಂಥದ್ದೇನು ನೇರಾನೇರವಾಗಿ ಸಂಬಂಧ ಇಲ್ಲ. ಆದರೆ ಪೋಸ್ಟ್ ಕೋವಿಡ್ ಪ್ಯಾಂಡಮಿಕ್ ಆದ ಮೇಲೆ ಇದು ಏನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಬಹಳ ಪ್ರಮುಖವಾದದ್ದು ಈ ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಆಯಿತು. ನಾವೆಲ್ಲ ಏನು ಮಾಡಿದ್ವು, ಆ್ಯಕ್ಟಿವ್ ಆಗಿದ್ದ ಮನುಷ್ಯರು ನಾವೆಲ್ಲ ಏನು ಮಾಡೋದು, ಸೆಡೆಂಟ್ರಿಗಳಾದವು.
ಸೈಲೆಂಟ್ ಆಗ್ಬಿಟ್ಟು ಮನೇಲಿ ಸೆಟ್ಲ್ ಆಗ್ಬಿಟ್ಟು.
ಒಂದೇ ಕಡೆ ಮನೆಯಲ್ಲಿ ಈಗ ನೋಡಿ, ಆ ಒಂದು 3 ತಿಂಗಳು, 6 ತಿಂಗಳು ಅಥವಾ 3 ತಿಂಗಳು, 2 ತಿಂಗಳು ಬಿಕ್ಕ ಕೆಲವು ಬಿದ್ದರೆ ವೈದ್ಯರು ಮತ್ತು ಪೊಲೀಸು ಕೆಲವೊಂದು ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಟರೆ ನಾವೆಲ್ಲ ಮನೆ ಒಳಗಡೆ ಅರೆಸ್ಟ್ ಅವರು ನಾವು ಅಲ್ವಾ, ಮನೆ ಒಳಗಡೆನೇ ಇರ್ತಿದ್ವು.
ಎಸ್,
ಮನೆ ಒಳಗಡೆ ಇದ್ದಾಗ ಏನಾಯಿತು ಅಂದರೆ ಕೆಲವೊಂದನ್ನ ಅಭ್ಯಾಸ ಕೋವಿಡ್ ನಂತರದಲ್ಲಿ ಕೆಲವೊಂದು ಪ್ರಾಕ್ಟೀಸು ಜಾರಿಗೆ ಬಂತು. ಏನಂತಂದರೆ ಆನ್ಲೈನ್ ಅದು ಇರಲೇ ಇರಲಿಲ್ಲ.
ಹೌದು,
ಕೋವಿಡ್ ಮೊದಲಿಗೆ ಆನ್ಲೈನ್ ಅನ್ನೋ ಒಂದು ಕಾನ್ಸೆಪ್ಟೇ ಇರಲಿಲ್ಲ ನಮಗೆ. ಕೆಲವರು ಎಲ್ಲೋ ಮಾಡ್ಕೊಳ್ಳೋರು, ಎಕ್ಸಿಕ್ಯೂಟಿವ್ ಲೈನಲ್ಲಿರೋರು, ಕೆಲವರು CEOಗಳು, ಅವರೆಲ್ಲ ಒಂದು ಇಂಟರ್ನ್ಯಾಷನಲ್ ಇದರಲ್ಲಿ ಕನೆಕ್ಟ್ ಆಗಿ ಮಾಡ್ತಾ ಇದ್ದಿದ್ದು. ಜನಸಾಮಾನ್ಯರು ಸಣ್ಣ ಮಕ್ಕಳಿಂದನೂ ಆನ್ಲೈನ್ ಶುರು ಆಗಿದ್ದು ಕೋವಿಡ್ ನಂತರ ಅಲ್ವಾ. ಅಂದರೆ ಕೂತಲ್ಲೇನೆ ನೀನು. ಆಮೇಲೆ ಕೋವಿಡ್ಗೂ ಮೊದಲು ಆನ್ಲೈನು ಬಳಕೆ ಜಾಸ್ತಿ ಆಗ್ತಾ ಬಂತು ನೋಡಿ. ಕೋವಿಡ್ ನಂತರದಲ್ಲಿ ಗೊತ್ತಾಗೋಯ್ತು ನಮಗೆ ಆನ್ಲೈನಲ್ಲಿ ಯಾವ ಥರ ಬಳಕೆ ಮಾಡಬೇಕು, ಅಥವಾ ಎಲ್ಲದೂ ಕೂತಲ್ಲೇ ನಾವು ಒಂದು ಡಿಜಿಟಲ್ ಇದನ್ನು ಎಲ್ಲ ಕಲ್ತ್ಕೊಂಡ್ಬಿಟ್ರು. ಸೊ ಏನಾಯಿತು, ನಮ್ಮದು ಮೂಮೆಂಟು ನಿಮಗೆ ನೋಡಿದ ಹಾಗೆ ಕಮ್ಮಿ ಆಗ್ತಾ ಬಂತು. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ಏನು ಮಾಡಿದ್ವು ನಾವು, ಮನೇಲೇ ಕೂತಿದ್ದಾಗ ನಾವೇನು ಮಾಡ್ತೀವಿ ಅಂದರೆ sedentary lifestyle ಜೊತೆಗೆ ನಮ್ಮ ಫುಡ್ ಹ್ಯಾಬಿಟ್ಸು ಚೇಂಜ್ ಆಯಿತು. ಆ ಸಂದರ್ಭದಲ್ಲಿ ಕೂತ್ಕೊಂಡಿದ್ದಾಗ ಚೆನ್ನಾಗಿ ಬೇಕಾದಂಗೆ ಮಾಡ್ಕೊಳ್ಳೋದು, ತಿನ್ನೋದು, ನಂತರ ಅದೇ ಒಂದು ಹ್ಯಾಬಿಚುವಲ್ ಆಗಿಬಿಟ್ಟು ನಾವು ನಂತರ ಏನು ಮಾಡಿದ್ವು, ಅದರಿಂದ ನಮಗೆ ಈಚೆಗೆ ಬರೋಕ್ಕಾಗಲಿಲ್ಲ. ಸೊ ಅದ್ರ ಜೊತೆಗೆ ನಾವೇನು ಮಾಡಿದ್ವು, ಇದೆಲ್ಲ ನಮ್ಗೆ ಆನ್ಲೈನ್ದು ಪ್ರೋಸೆಸ್ ಗೊತ್ತಾಗೋಯ್ತಲ್ಲ, ಯಾವ್ಯಾವ ಥರ ಎಲ್ಲ ತರಿಸ್ಕೊಳ್ಳೋದು, ಸ್ವಿಗ್ಗಿ ಝೊಮ್ಯಾಟೊ ಆರ್ಡ್ರ್ ಮಾಡೋದಕ್ಕೆ ಎಲ್ಲರಿಗೂ ಬರುತ್ತೆ ಇವಾಗ. ಸೊ ಮೊದಲು ನೀವು ಅಟ್ಲೀಸ್ಟು ಏನೋ ಒಂದು ತಿನ್ನಬೇಕು ಅಂದರೆ ಆಸೆ ಆಯಿತು ಅಂತ ಇಟ್ಕೊಳ್ಳಿ. ಈಗ ನಾನು ಚಿಕನ್ ಬಿರಿಯಾನಿ ತಿನ್ನಬೇಕು, ನನಗೆ ಆಸೆ ಆಯಿತು, ನಾನು ಅದಕ್ಕೇನು ಮಾಡಬೇಕಾಗಿತ್ತು, ಹೋಗ್ಬೇಕಿತ್ತು ಹೋಟೆಲ್ಗೆ, ಹೋಗಿ ನಾನು ಆರ್ಡ್ರ್ ಮಾಡಿ ತಗೊಂಡು ತಿನ್ನಬೇಕು ಅಂತ ಅನ್ನೋಷ್ಟರಲ್ಲಿ ತಿನ್ನೋ ಆಸೆ ಹೊಟ್ಟೋಗಿರುತ್ತೆ.
ಕರೆಕ್ಟ್, ಹೌದು,
ಅರ್ಜಿರುತ್ತಲ್ಲ, ಅಯ್ಯೋ ಅಲ್ಲಿ ಹೋಗ್ಬೇಕಾ ಟ್ರಾಫಿಕಲ್ಲಿ, ಅಲ್ಲಿರ್ಬೇಕಾ ಅಂದಾಗ ಅರ್ಜಿ ಹೋಯ್ತು. ಆದರೆ ಇವಾಗ ಆ ಥರ ಇಲ್ಲ. ನಿಮಗೆ ಈಗ ಆಸೆ ಏನಾದ್ರು ಬಂದರೆ, ಇದು ಒಂದು ಮಾಂತ್ರಿಕ ದೀಪದ್ದು ಅಲ್ಲಾವುದ್ದೀನ್ ಅದ್ಭುತ ದೀಪ ಅಂತಾರಲ್ಲ, ಆ ಜೀನಿಗೆ ನೀನು ಇದು ಕೊಡು ಅಂತಂದರೆ ಬರುತ್ತಲ್ಲ, ನಿಮ್ಮ ಹತ್ರ ದುಡ್ಡಿತ್ತು ಅಂತಂದರೆ ಮೊಬೈಲಲ್ಲಿ ನೀವು ಅದನ್ನು ಆರ್ಡ್ರ್ ಮಾಡ್ತಿದ್ರೆ ಸ್ವಿಗ್ಗಿ ಝೊಮ್ಯಾಟೊ ಮಧ್ಯರಾತ್ರಿಲೂ ತಂದು ಕೊಡ್ತಾರೆ.
ಮೊಬೈಲ್
ಸೊ ಆ್ಯಕ್ಸಸ್ಸು ಜಾಸ್ತಿ ಆಯಿತು, ನಮ್ಮದು ಮೂಮೆಂಟು ಕಮ್ಮಿ ಆಯಿತು. ಆನ್ಲೈನು ನಮ್ಮನ್ನ ಏನು ಮಾಡ್ತು, ಕೂತಲ್ಲೇ ಕೂರಿಸ್ತು, ಮೂಲೆ ಸೇರಿಸ್ಬಿಡ್ತು. ಸೊ ಇದು ರೀಸನು, ನಮ್ಮ ಫುಡ್ ಇಂಟೇಕ್ ಜಾಸ್ತಿ ಆಯಿತು, ನಮ್ಮ ಚಟುವಟಿಕೆ ಕಮ್ಮಿ ಆಯಿತು. ಆಮೇಲೆ ಮೊದಲೆಲ್ಲ ಬಹಳಷ್ಟು ನಾವು ಚಟುವಟಿಕೆಯಿಂದ ಇದು ನಂತರದ ಪೋಸ್ಟ್ ಕೋವಿಡ್ ಯಾಕೆ ಇದು ಜಾಸ್ತಿ ಆಗ್ತಿರೋದು ಅಂದರೆ because of these reason. ಇದಕ್ಕೂ ವ್ಯಾಕ್ಸಿನೇಷನ್ಗೂ ಏನೂ ಸಂಬಂಧ ಇಲ್ಲ, ಎಲ್ಲದು ಟೆಸ್ಟ್ ಮಾಡೇ ಮಾಡಿರ್ತಾರೆ. ಆಲ್ಮೋಸ್ಟ್ ವ್ಯಾಕ್ಸಿನೇಷನ್ ಅಂತ ಆದಾಗ ಆ್ಯನಿಮಲ್ಗಳ ಮೇಲೆ ಮಾಡಿ, ವಾಲಂಟಿಯರ್ಸ್ ಮೇಲೆ ಮಾಡಿ, ಮತ್ತು ನಿಮ್ಗೆ ನೋಡಿ ಅದು ತುಂಬ ಎಸೆನ್ಷಿಯಲು ಇತ್ತು ಆವಾಗ ವ್ಯಾಕ್ಸಿನೇಷನು.
ಅಫ್ಕೋರ್ಸ್,
ಆವಾಗ ನಾವು ಅದನ್ನ ತಗೊಳ್ಳಿಲ್ಲ ಅಂದರೆ ಎಷ್ಟೋ ಜನ ಬೇಕಾದಷ್ಟು ಜನ ತೀರೋಗ್ತಾ ಇದ್ರಲ್ವ, ಮರಣ ಹೊಂದ್ತಾ ಇದ್ರು. ಹಾಗಾಗಿ ಅದಕ್ಕದಕ್ಕೂ ಏನು ಸಂಬಂಧ ಇಲ್ಲ. ಅದಕ್ಕೆ ಸುಮ್ಮನೆ ನಾವು ಗೊತ್ತಿಲ್ಲದೆ ಅದನ್ನು ಮಾತಾಡೋದು ಬೇಡ. ಸೈಂಟಿಫಿಕ್ ರಿಪೋರ್ಟ್ ಪ್ರಕಾರ ಈಗಲೂ ಯಾವುದು ಕಾಂಕ್ರೀಟ್ ಎವಿಡೆನ್ಸು ಇಲ್ಲ ವ್ಯಾಕ್ಸಿನೇಷನ್ಗೂ ಹೃದಯ ಆಘಾತಕ್ಕೂ. ಅದಾಗ್ತಿರೋ ಕಾರಣ sedentary lifestyle, ಆಮೇಲೆ ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು, ಇವು ಮೂರೇ ಮೂರು ಕಾರಣಗಳು.
yes. ಸೊ ಇದು ಹೃದಯಾಘಾತದ ಬಗ್ಗೆ ಒಂದು ಕ್ಲಾರಿಟಿ ಕೊಡುವ ಪ್ರಯತ್ನವಾದ ಅಂಗವಾಗಿ ಈ ಒಂದು ವಿಡಿಯೋ ಮಾಡಿದ್ವಿ. ಸೊ ನಿಮಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅನಿಸುತ್ತೆ. ಕ್ಲಾರಿಟಿ ಸಿಗೋ ಜೊತೆಗೆ ಇದನ್ನು ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಅದರ ಜೊತೆಗೆ ಏನಂದರೆ ಹೃದಯಾಘಾತ ನಮ್ಗೆ ಆಗಬಾರ್ದು ಅಂತಂದರೆ ಮೇಡಮ್ ಹೇಳಿರುವಂಥ ಒಂದಷ್ಟು ಟೆಕ್ನಿಕ್ಸ್ ಏನಿದೆ ಅದನ್ನು ದಯವಿಟ್ಟು ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮುಗಿಸೋಕ್ಕಿಂತ ಮುಂಚೆ Dr Malini Suttur ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು. Thank you very much madam, ನಿಮ್ಮ ಜೊತೆ ಇಷ್ಟೊತ್ತು ಚರ್ಚೆ ಮಾಡಿ ಈ ವಿಚಾರಗಳನ್ನ ಹೇಳಿದ್ರಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿದೆ ನಾನು. ಜೊತೆಗೆ ಲೈಕ್ ಮಾಡಿ, ಲೈಕ್ ಬಟನ್ ಇರುತ್ತಲ್ಲ, ಲೈಕ್ ಮಾಡಿ. ಓಕೆ, ಆಮೇಲೆ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚ್ಕೊಳ್ಳಿ ಗ್ರೂಪ್ಗಳಲ್ಲಿ. ಯಾಕೆಂದರೆ ಆರೋಗ್ಯವಂತ ಸಮಾಜ ಇದ್ರೇ ಆರೋಗ್ಯ ದೇಶ ಚೆನ್ನಾಗಿರೋಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ನಿಮ್ಮೆಲ್ಲ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ. ಒಂದು 5% ಜನರಿಗಾದರೂ ರೀಚ್ ಆಗಿ ಅವರು ಒಂದಷ್ಟು ಶುರು ಮಾಡಿಕೊಂಡ್ರೆ ಅದು ನಮ್ಮ ದೇಶಕ್ಕೂ ಒಳ್ಳೆಯದು, ನಮ್ಮ ಎಕಾನಮಿಗೆ ಒಳ್ಳೇದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.